ಅದ್ಯಾರಲ್ಲಿ?
ಅದ್ಯಾರು?
ಯಾರದು? ಏನು ಮಾರೆ? ಏಯ್, ಒಂದ್ ನಿಮಿಷ, ಒಂದ್ ನಿಮಿಷ, ಕಟ್ ಮಾಡಬೇಡ, ಕಟ್ ಮಾಡಬೇಡಿ.
ಏ, ಅದು ಯಾರು?
ಇಲ್ಲಿ ಬರ್ತಿರ್ತಾರೆ ಯಾರಾದ್ರೂ?
ಇಲ್ಲಿ ಯಾರು ಬರುವುದಿಲ್ಲ ಹಾಗೆ.
ಇಲ್ಲಿ ಹುಡುಗಿದಾಳಂತಲ್ಲೊಂದು.
ಹೌದು, ಹಾಗೆ ಕಾಣ್ತದೆ.
ಒಂದ್ ನಿಮಿಷ. ಏ, ನೀವು ಆಚೆಲಿ ಹೋಗಿ, ಆಚೆಲಿ.
ಇಬ್ಬರು ಇದ್ದಾರ ಅಂತ.
ಮತ್ತೆ ಇಲ್ಲ ಮಾಡಬೇಡಿ.
ಯಾರದು?
ಏ, ಎಂತ ಮಾಡಬೇಡಿ ಅಂದ್ರೆ ನಿಲ್ಲಿ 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 ನಿಲ್ಲಿ. ಮತ್ತೆ ಇಲ್ಲದೆ ನೋಡಿ ನೋಡಿ. ಫೈನಲಿ ಊರವರೆಲ್ಲ ಸೇರಿದ್ರು ಇಲ್ಲಿ. ಸೇರಿದಾಗ ಅಲ್ಲಿ ಯಾರಿದ್ರು ಅಂತ ಹೇಳೋದ್ರ ಬಗ್ಗೆ ನಾವು ಹಿಡಿದಿದ್ದೀವಿ. ಹಿಡಿದಾಗ ಅವ್ರು ಯಾರು ಅಂತ ಹೇಳೋದು ನಾನು ರಿವೀಲ್ ಮಾಡೇ ಮಾಡ್ತೇನೆ. ಮತ್ತೆ ಅವರು ರಿಕ್ವೆಸ್ಟ್ ಮಾಡಿದ್ರು, ತೋರಿಸ್ಬೇಡಿ ನಮ್ಮನ್ನ ಹಾಗೆ ಅಂತ ಹೇಳಿ. ಹಾಗೆ ಅಂತ ಹೇಳಿ ಇಂಥ ಒಂದು ಒಳ್ಳೆ ನೇಚರ್ ಅಲ್ಲಿ ಬಂದು ಈ ರೀತಿ ಇರುವಂತದ್ದು ಸರಿಯಲ್ಲ ನಾನು ಹೇಳ್ತೇನೆ. ಸೊ ಅವ್ರು ಯಾರು ಅಂತ ಇಲ್ಲಿ ನೋಡಿ ಬನ್ನಿ. ಸೊ ಆಕ್ಚುಲಿ ಮಡಪಾಡಿ ಎಲ್ಲ ನೋಡ್ಕೊಂಡು ಬಂದೆ. ಇಲ್ಲಿರುವಂತ ದೈವಿಕ ಶಕ್ತಿಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಇವತ್ತು ನನಗೆ ಮಿಲನ್ ಅವರು ತಿಳಿಸ್ತಾ ಬಂದ್ರು. So thank you so much. ಹಾಗೆ ನೀವು ಮತ್ತೊಂದು ನನ್ನನ್ನು ಸ್ಪಾಟಿಗೆ ಕರ್ಕೊಂಡು ಬಂದಿದ್ದಾರೆ. ನೀವು ಇಲ್ಲಿಗೆ ಬಂದ್ರೆ ನಿಮಗೆ ಮುನ್ನಾರ್ ಹೋಗ್ಬೇಕು ಅಂತಿಲ್ಲ, ವಯನಾಡ್ ಹೋಗ್ಬೇಕು ಅಂತಲಿಲ್ಲ, ಅಂತ ಒಂದು ಒಳ್ಳೆಯ ವ್ಯೂ ಇಲ್ಲಿ ಸಿಗುತ್ತೆ. ನಾನು ಹಾಕಿದ್ದೇನೆ ನೋಡಿ ಕ್ಲಿಪ್ಪಿಂಗ್. ಸೊ ಇಲ್ಲಿ ಯಾಕೆ ಈ ಸ್ಪಾಟ್ಗೆ ಯಾಕೆ ಬಂದಿದೆ ಅಂತ ಹೇಳಿದ್ರೆ ಇಲ್ಲಿ ಒಂದು ಏನೊಂದು ಸ್ಪೆಷಲ್ ಇದೆ ಅಂತೆ.
ಅದೇ ಇಲ್ಲಿ ಒಂದು ಆನೆಗಳು ಓಡಾಡುವಂತ ಜಾಗ.
ಓಕೆ, ಅಂದ್ರೆ ಒಂಟಿ ಆನೆ.
ಆದರೆ ಯಾರಿಗೂ ತೊಂದರೆ ಕೊಡ್ಲಿಲ್ಲ ಇಲ್ಲಿ ತನಕ. ಒಂಟಿ ಆನೆ ಯಾರಿಗೂ ತೊಂದರೆ ಕೊಡ್ಲಿಲ್ಲ.
ಓಕೆ, ಕೊಡ್ಲಿಲ್ಲ ಅಂದ್ರೆ ಅದು ಯಾವತ್ತು ಇಲ್ಲಿ ಇರ್ತದ ಹೇಗೆ ಅಂತ?
ಆಲ್ಮೋಸ್ಟ್ ಇಲ್ಲೇ ಇರ್ತದೆ.
ಓಕೆ
ಮಳೆಯ ಕಾಲ ಸ್ವಲ್ಪ ಹೆಚ್ಚಿರ್ತದೆ.
ಓಕೆ,
ಆದರೆ ಜನಗಳಿಗೆ ತೊಂದರೆ ಕೊಟ್ಟಿರುವಂಥದ್ದು ಅಥವಾ ಜನರಿಂದ ಅದಕ್ಕೆ ತೊಂದರೆ ಆಗಿತ್ತು ಅಂತ ಯಾವುದೇ ಸಂದರ್ಭಗಳು ನಿದರ್ಶನಗಳಿಲ್ಲ.
ಯಾವುದೇ ಇದು ನಿದರ್ಶನಗಳೇ ಇಲ್ಲ. ಮತ್ತೆ ನೀವು ಬೈಕಲ್ಲಿ ಬರ್ತಿರ್ಬೇಕು ಹೇಳಿದ್ರಿ, ಹುಲಿ ಎಲ್ಲ ಓಡಾಡ್ತದೆ.
ಅದು ಅಪರೂಪಕ್ಕೆ ಇದೆ, ಮೊದಲಿತ್ತು, ಮತ್ತು ಈಗ ಸುಮಾರು ವರ್ಷ ಆಯ್ತು ಕಾಣಲಿಲ್ಲ.
ಹಾ, ಓಕೆ ಓಕೆ
ಸೊ ಮೊದಲಿತ್ತು ಅಂತ ಹೇಳ್ತಾರೆ.
ಓಕೆ,
ಹುಲಿ ಇತ್ತು, ಆನೆ ಮತ್ತೆ ಕಾಡೆಮ್ಮೆ ಅಂತದೆಲ್ಲ ಪ್ರಾಣಿಗಳು ಇಲ್ಲಿ ಹೆಚ್ಚಾಗಿ ಇರ್ತವೆ.
ಹಾ, ಬರ್ತದೆ ಅಂತ. ಅಂದ್ರೆ ಇಲ್ಲಿ ಯಾರು ಜನಗಳೆಲ್ಲ ಬಂದು ಇರುವಂತದ್ದು ಇಲ್ಲೇ ಇಲ್ಲ.
ಯಾರಿಲ್ಲ, ನಿಲ್ಲುದಿಲ್ಲ, ಯಾರಿಲ್ಲ.
ಓಕೆ ಓಕೆ, ಹಾ, ಓಕೆ, ಅಂದ್ರೆ ದಾರಿಗೆ ಹೋಗ್ತಾರೆ.
ಸೊ ಅವರ ಮನೆಗೆ ಇದೊಂದು ದಾರಿ ಹಾಗೆ ದಾರಿ ಹೋಗ್ತದೆ.
ಮತ್ತೆ ಇಲ್ಲಿ ಕಾಡು ಪ್ರಾಣಿಗಳಿರೋ
ಸೊ ವಾಹನಗಳೆಂತ ಕಂಡ್ರು ಆನೆ ಒಂದು ವೇಳೆ ಇದ್ರೂ ಅದೇ ಅದರ ಬದಿಗೆ ಹೋಗ್ತದೆ, ಜನರು ಅವರ ಪಾಡಿಗೆ ಬರ್ಬೋದು.
ಅದ್ಯಾರಲ್ಲಿ?
ಅದ್ಯಾರು?
ಯಾರದು? ಏನು ಮಾರೆ? ಏಯ್, ಒಂದ್ ನಿಮಿಷ, ಒಂದ್ ನಿಮಿಷ, ಕಟ್ ಮಾಡಬೇಡ, ಕಟ್ ಮಾಡಬೇಡಿ.
ಏ, ಅದು ಯಾರು?
ಇಲ್ಲಿ ಬರ್ತಿರ್ತಾರೆ ಯಾರಾದ್ರೂ?
ಇಲ್ಲಿ ಯಾರು ಬರುವುದಿಲ್ಲ ಹಾಗೆ.
ಇಲ್ಲಿ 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 ಕೊಡು ಕ್ಯಾಮರಾ, ಇಲ್ಲಿ ಕೊಡು. ಇಲ್ಲಿ ಏ ಹುಡುಗಿದಾಳಂತಲ್ಲೊಂದು.
ಹೌದು, ಹಾಗೆ ಕಾಣ್ತದೆ.
ಒಂದ್ ನಿಮಿಷ. ಏ, ನೀವು ಆಚೆಲಿ ಹೋಗಿ, ಆಚೆಲಿ.
ಇಬ್ಬರು ಇದ್ದಾರ ಅಂತ.
ಮತ್ತೆ ಇಲ್ಲದೆ ಹುಡುಗಿ. ಏ ಇಲ್ಲ, ನಿಲ್ಲಿ ನಿಲ್ಲಿ ನಿಲ್ಲಿ.
ಬೇಡ.
ಏ ಮಿಲನ್ ಯಾರು ನೋಡಿ? ಎಂತ ಎಂತ ಮಾಡಬೇಡಿ, ಎಂತ ಮಾಡಬೇಡಿ, ಎಂತ ಮಾಡಬೇಡಿ.
ಯಾರದು?
ಏ ಎಂತ ಎಂತ ಮಾಡಬೇಡಿ ಅಂತ ನಿಲ್ಲಿ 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 ನಿಲ್ಲಿ. ಮತ್ತೆ ಇಲ್ಲದೆ ನೋಡಿ ನೋಡಿ. ಫೈನಲಿ ಊರವರೆಲ್ಲ ಸೇರಿದ್ರು ಇಲ್ಲಿ. ಸೇರಿದಾಗ ಅಲ್ಲಿ ಯಾರಿದ್ರು ಅಂತ ಹೇಳೋದ್ರ ಬಗ್ಗೆ ನಾವು ಹಿಡಿದಿದ್ದೀವಿ. ಹಿಡಿದಾಗ ಅವ್ರು ಯಾರು ಅಂತ ಹೇಳೋದು ನಾನು ರಿವೀಲ್ ಮಾಡೇ ಮಾಡ್ತೇನೆ. ಮತ್ತೆ ಅವರು ರಿಕ್ವೆಸ್ಟ್ ಮಾಡಿದ್ರು, ತೋರಿಸ್ಬೇಡಿ ನಮ್ಮನ್ನ ಹಾಗೆ ಅಂತ ಹೇಳಿ. ಹಾಗೆ ಅಂತ ಹೇಳಿ ಇಂಥ ಒಂದು ಒಳ್ಳೆ ನೇಚರ್ ಅಲ್ಲಿ ಬಂದು ಈ ರೀತಿ ಇರುವಂತದ್ದು ಸರಿಯಲ್ಲ ನಾನು ಹೇಳ್ತೇನೆ. ಸೊ ಅವ್ರು ಯಾರು ಅಂತ ಇಲ್ಲಿ ನೋಡಿ ಬನ್ನಿ. ಎಸ್, ಇವರೇ.
ಇವರು ಯಾರು ಗೊತ್ತಾ ನಿಮಗೆ? ಇವರನ್ನು ಗೊತ್ತಿಲ್ಲದಂತ ವ್ಯಕ್ತಿಗಳೇ ಇಲ್ಲ. ಯಶ್ ಶೆಟ್ಟಿ ಅಂತ ಸರ್.
Thank you sir, thank you, thank you.
ನಮಸ್ತೆ ಮೇಡಮ್, Harshita Ramachandra ಅಂತ. ಇದು ನಾವು ಮಾಡಿರೋದು ಈ ಕಾಡಿನ ಒಳಗೆ ಜಂಗಲ್ ಮಂಗಲ್ ಅಂತ ಹೇಳುವಂತ ಜುಲೈ 4ಕ್ಕೆ ರಿಲೀಸ್ ಆಗ್ತಿರ್ತಕ್ಕಂತ ಕನ್ನಡ ಮೂವಿಯ ಒಂದಷ್ಟು ಮಾತುಕತೆಗಳ ಬಗ್ಗೆ. ಸರ್ ಎಂಚೊಲ್ಲರ್?
ಯಾನ್ ಆರಾಮಲ್ಲ ಸರ್, ಮಾತಾಡ್ತಾ ಹೋಗೋಣ.
ಓಕೆ, ಎಸ್, ಏನು ಅಪಾರ್ಥ ಮಾಡ್ಕೊಳ್ಬೇಡಿ, ಖುಷಿ ಆಯ್ತು ಭಾವಿಸ್ಕೊಳ್ತೇನೆ.
ಯುವರಾಜ
ಕಾಡಲ್ಲಿ ಹೀಗೆಲ್ಲ ಸಿಕ್ಕಿದ್ರೆ ಬಿಡ್ತಾರೆ ಯಾರಾದ್ರು, ಅದೇ ಆಗಿರೋದು. ಓಕೆ, ಯಶ್ ಶೆಟ್ಟಿ ಅವರು ನಮಸ್ತೆ, ಹೇಗಿದ್ದೀರಿ?
ಸರ್ ನಮಸ್ತೆ, ನಾ ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ಓಕೆ, ನಾನು ಸಾರಾಮ. ಎಲ್ಲ ದೈವಿಕ ಶಕ್ತಿಗಳ ಆಶೀರ್ವಾದದಿಂದ ಇನ್ನಷ್ಟು ಅವಕಾಶಗಳು ನಿಮಗೆ ಬರ್ತಾ ಇರಲಿ, ಇಡೀ ಕಲಾಭಿಮಾನಿಗಳನ್ನ ರಂಜಿಸ್ತಾ ಇರಿ ಅಂತ ಮೊದಲಿಗೆ ನಾನು ಈ ಸ್ಥಳ ಸಾನ್ನಿಧ್ಯದ ಎಲ್ಲ ದೈವಿಕ ಶಕ್ತಿಗಳ ಜೊತೆ ಬೇಡ್ತೀನಿ.
Thank you sir.
Jungle Mangal July 4ಕ್ಕೆ release ಆಗ್ತಾ ಇದೆ.
Yes, ಹೌದು,
ಹಾಗೆ ಈ ವಿಡಿಯೋ ನೋಡ್ತಿರೋರು ಈಗಲೇ ಹೋಗಿ ಆನಂದ್ ಆಡಿಯೋದಲ್ಲಿ ಡೈರೆಕ್ಟ್ ಆಗಿ ಟ್ರೇಲರ್ ಕೂಡ ರಿಲೀಸ್ ಆಗಿದೆ, ಅಲ್ಲೂ ಕೂಡ ನೋಡಿ. ಆಕ್ಟಿಂಗ್ ಅಂತೂ ಸೂಪರ್. ನಾನಂತೂ ಟ್ರೇಲರ್ ನೋಡಿ ನಕ್ಕು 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 ಸುಸ್ತಾದೆ. ಇವಾಗ ಈ ಜಂಗಲ್ ಮಂಗಲ್ನ ಒಂದಷ್ಟು ಸ್ಟೋರಿಗಳನ್ನ ಮಾತಾಡ್ತಾ ಹೋಗೋಣ.
ಶೋರ್ ಸರ್, ಖಂಡಿತ
ನಿಮಗೆ ಹೇಗಾಯ್ತು ಜಂಗಲ್ ಮಂಗಲ್ಗಿಂತಲೂ ಈ ಜಂಗಲ್ ಹೇಗಿತ್ತು ನಿಮಗೆ? ಮಡಪ್ಪಾಡಿ ಅಂತ ಹೇಳುವ ಊರು, ಹಾಗೆ ನಮ್ಮ ಸೌತ್ ಕೆನರಾ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಿ ಅಂತ.
ಸರ್. ಎಲ್ಲನೂ ಪ್ಲಸ್ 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 ಆಗ್ತಾ ಹೋಯ್ತು. ಫಸ್ಟ್ ಆಫ್ ಆಲ್ ನಾನು ಏನು ಹೇಳ್ಬೇಕಂತಂದ್ರೆ ಸ್ಟೋರಿ.
ಹಾ ಹ್ಮ್ ಹಾ ಓಕೆ
ಈಗ ಸ್ಕ್ರಿಪ್ಟ್ ಬರೆದಾಗ, ಸ್ಕ್ರಿಪ್ಟ್ ಕೊಟ್ಟಾಗ ಅದನ್ನ ಓದಾಗ್ಲೇ ನಂಗೆ ತುಂಬಾ ಖುಷಿ ಆಗ್ಬಿಡ್ತು. ನಾನು ಯೂಶುವಲ್ ಆಗಿ ನಾನು ಯಾವ್ದು ಕೂಡ ಹೀರೋ ಆಗಿ ಮಾಡಲ್ಲ ನಾನು, ಯಾಕಂದ್ರೆ ನನಗೆ ಸ್ಟೋರಿ ವೆರಿ ಇಂಪಾರ್ಟೆಂಟ್.
ಹಾ ಓಕೆ
ನಾನು ಮಾಡಿದ ಸೂಜಿದಾರ ಮೂವಿ ಒಂದು ಹೀರೋ ಆಗಿ ಮಾಡಿದ್ದೀನಿ, ಅದು ಬಿಟ್ಟು ಬೇರೆ ಯಾವುದು ಮಾಡಿಲ್ಲ.
ಓಕೆ ಹಾ
ಜಂಗಲ್ ಮಂಗಲ್ ನಂಗೆ ತುಂಬಾ ಆಪ್ತ ಆಯ್ತು ಅದು.
ಓಕೆ
ಯಾಕಂದ್ರೆ ಈ ಸ್ಟೋರಿಗಳನ್ನ, ಇದೇನು ಸಿಚುವೇಶನ್ ಇದೆ, ಇದೆಲ್ಲ ನಮ್ಮ ಜೊತೆ ನಾವು ನೋಡಿದೀವಿ, ಚಿಕ್ಕಂದಿಂದ ನೋಡಿದೀವಿ, ಎಲ್ಲೋ ನಂಗೆ ಕನೆಕ್ಟ್ ಆಗ್ಬಿಡ್ತು.
ಹಾ ಓಕೆ ಹಾ ಓಕೆ ಹಾ
ಕನೆಕ್ಟ್ ಆದಾಗ ಬೈ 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 ಆರಾಮ. <laughs> ಸೊ ಅದು ಕನೆಕ್ಟ್ ಆದಾಗ ಇದನ್ನು ಮಾಡ್ಲೇಬೇಕಂತ ನಂಗೆ ಅನ್ನಿಸ್ತು.
ಹಾ ಓಕೆ
ಮತ್ತೆ ಇನ್ನೊಂದೇನಂದ್ರೆ ಡೈರೆಕ್ಟರ್ ವರ್ಕ್ ಇದೆ ಅಲ್ವಾ, ಪ್ರತಿಯೊಂದು ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ ಕೂಡ ಅಷ್ಟೊಂದು ಬ್ಯೂಟಿಫುಲ್ ಆಗಿದೆ.
ಹಾ ಓಕೆ
ನೀವೀಗ ಟ್ರೈಲರ್ ನೋಡಿದಾಗ ಪುಷ್ಪನ ಡೈಲಾಗ್ ಆಗಿರ್ಬೋದು, ಅವ್ರ ಜೊತೆ ಇರುವಂತ ವ್ಯಕ್ತಿ ಆಗಿರ್ಬೋದು, ಹುಡುಗ ಹುಡುಗಿ ಆಗಿರ್ಬೋದು, ಊರವರಾಗಿರ್ಬೋದು, ಎಲ್ಲರೂ ಕೂಡ ಈ ಊರವರೇ.
ಹೌದು ಹೌದು ಹಾ ಹಾ ಹಾ
ಆ ಊರವರೇ ಆಗಿದ್ರಿಂದ ತುಂಬಾ ನ್ಯಾಚುರಲ್ ಆಗಿ ಬಂದಿದೆ.
ಓಕೆ,
ಮತ್ತೆ ಸ್ಟಿಚ್ ಮಾಡಿದ ರೀತಿ ತುಂಬಾ ಖುಷಿ ಆಯಿತು ನಂಗೆ.
ತುಂಬ ಖುಷಿ ಆಯಿತು.
ಫಸ್ಟ್ ಆಫ್ ಆಲ್ ಹೇಳ್ತೀನಿ, ಆ ಜಂಗಲ್ ಮಂಗಲ್ ಸ್ಕ್ರಿಪ್ಟ್ ತುಂಬಾ ಇಷ್ಟ ಆಗಿದ್ರಿಂದ ಇಲ್ಲಿಗೆ ಬಂದಾಗ ಈ ಕಾಡಿದೆ ಅಲ್ವಾ, ಜಂಗಲ್ ಒಳಗೆ ಮಂಗಗಳು ಬಂದಂಗಾಗಿತ್ತು.
ಹಾ ಓಕೆ ಹಾ <laughs> ಅಂದ್ರೆ ಮಂಗಳೊಳಗೆ ಮಂಗಗಳೇ ನಾವಿದ್ದೀವಿ ಅಂತ ಹೇಳುವಂತ ಫೀಲ್. ಸೊ ನಾನು ಈ ಊರಿಗೆ ನೀವು ಎಂಟ್ರಿ ಆದಾಗ ಫಸ್ಟ್ ಈ ರೀತಿ ಒಂದು ವೈಬಲ್ ಇಲ್ಲಿ ಇರ್ಬೋದು ಅಂತ ಹೇಳುವಂತ ಯೋಚನೆಗಳೆಲ್ಲ ಇತ್ತ ನಿಮಗೆ?
ಖಂಡಿತವಾಗಿಲ್ಲ ಸರ್, ಖಂಡಿತವಾಗಿರ್ಲಿಲ್ಲ.
ಹಾ ಹಾ
ನಾನೇ ಏನ್ ಅನ್ಕೊಂಡೆ, ನಮ್ಮ ಕಡೆ ಏನು ಚಿಕ್ಕ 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 ಪುಟ್ಟ ಗುಡ್ಡ ಇರುತ್ತೆ ಆ ಥರ ಅನ್ಕೊಂಡಿದ್ದೆ.
ಹೌದು ಹೌದು ಹಾ
ಬಟ್ ಇವತ್ತು ನಾವು ಇಲ್ಲಿ ನಿಂತಿದ್ದೀವಿ, ಇದ್ರ ಒಳಗಡೆ ಇನ್ನೂ ಎಷ್ಟೊಂದು, ನಾವೊಂದು 10-15 ಕಿಲೋಮೀಟರ್ ಹೋಗಿದ್ದೀವಿ. ಹೆಂಗ್ ಬ್ಯೂಟಿಫುಲ್ ಆಗಿದೆ ಅಂದ್ರೆ, ಮರಗಳು ನೀವು ಹಿಂಗೆ ಎತ್ತರದಲ್ಲಿ ನೀವು ಆಕಾಶ ಕಾಣಲ್ಲ, ಆ ಥರ ಇದೆ.
ಅದೇ
ಬಟ್ ಅದೊಂಥರ ತುಂಬಾ. ಇನ್ನೊಂದು ಲೀಚ್ ಇದೆಯಲ್ಲ,
ಹೌದು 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 ಉಂಬುರು.
ಉಂಬ್ರು ಉಂಬ್ರು ಉಂಬ್ರು.
ಓಕೆ
ನಾವು ಕಾಲಿಗೆ ಏನು ಉಪ್ಪು ನೀರು ಹಾಕೊಂಡು ಹೋಗ್ತಿದ್ವಿ.
ಹಾ ಹಾ
ನಮ್ಮ ಬಾಸ್, ನಮ್ಮ ಡೈರೆಕ್ಟ್ರು ಇಲ್ಲೊಂದು ಶಾರ್ಟ್ ಇಟ್ರೆ ಇನ್ನೊಂದು ಶಾರ್ಟ್ ಅಲ್ಲಿ ಇಡೋರು.
ಹಾ ಓಕೆ
ನಾವು ಏನು ನದಿ ದಾಟ್ಕೊಂಡು ಹೋಗ್ಬೇಕು ನಾವು.
ಹಾ
ಆ ನದಿಯಲ್ಲಿ ಹೋಗ್ಬೇಕಾದ್ರೆ ಆ ಉಪ್ಪು ನೀರೆಲ್ಲ ಹೋಗ್ಬಿಡೋದು. ಅಲ್ಲಿ ಹೋದಾಗ ಲಿಟ್ರಲಿ ರಕ್ತ ಕೊಟ್ಬಿಟ್ಟು ಮೂವಿನ ಮಾಡಿದ್ವಿ ನಾವು.
ಓಕೆ ಲಿಚ್ <laughs> ಅಲ್ವಾ, ರಕ್ತವನ್ನ ಕೊಟ್ಟು ಮೂವಿಯನ್ನ ತೆಗೆದಿರೋದೇ ಜಂಗಲ್ ಮಂಗಲ್.
ಈ ಮೂವಿ ಮಾಡಿದ್ವಿ ಜಂಗಲ್ ಮಂಗಲ್.
ಸರ್, ನಾನು ಇವಾಗ ಆ ಟ್ರೇಲರ್ ನೋಡ್ತಿರುವಾಗ ಫಸ್ಟ್ ನೋಡಿದೆ, ಸಿಂಪಲ್ ಸುನಿ ಅವರ ಪ್ರೆಸೆನ್ಸ್ ಅಂತ ಇತ್ತು. ಅಂದ್ರೆ ಅವರ ಮೂವಿಗಳು ಬಹಳ ನ್ಯಾಚುರಲ್ ಆಗಿ ನಾವು ನೋಡ್ತೀವಿ. ಅವರು ಇದನ್ನ ಪ್ರೆಸೆನ್ಸ್ ಮಾಡ್ಬೇಕಿದ್ರೆ ಎಷ್ಟು ಇಷ್ಟಪಟ್ಟಿರ್ಬೋದು ಅವರು ಅಂತ?
ನೀವು ಹೇಳಿದಲ್ಲ, ದೈವಿಕ ಶಕ್ತಿಗಳು ನಮಗೆ, ನಾವೊಂದು ಒಳ್ಳೇದೇನಾದ್ರು ಮಾಡ್ತೀವಿ ಅಂತಂದಾಗ ನಮ್ಗೆ ನೇಚರ್ ಆಗಿರ್ಬೋದು, ದೈವಿಕ ಶಕ್ತಿಗಳಾಗಿರ್ಬೋದು, ನಮ್ಗೆ ಸಪೋರ್ಟ್ ಮಾಡ್ತಾನೆ ಇರ್ತವೆ.
ಓಕೆ ಓಕೆ
ನಾವು ಮೂವಿ ಎಲ್ಲ ರೆಡಿ ಮಾಡಿದ್ಮೇಲೆ ಏನ್ ಮಾಡೋದು ಅಂತ ಗೊತ್ತಾಗ್ಲಿಲ್ಲ ನಮ್ಗೆ.
ಹಾ
ಮೂವಿ ತುಂಬಾ ಚೆನ್ನಾಗಿ ಬಂದಿದೆ, ಏನ್ ಮಾಡೋಣ ಅಂತ ಅಂದಾಗ, ಈ ತರ ಆದಾಗ ನಾವು ಇನ್ನೇನ್ ಮಾಡೋದು ಅಂತ ಅಂದಾಗ, ಸೊ ನಮ್ಮ ಎಡಿಟರ್ ಮನು ಏನಿದ್ದಾರೆ ಅವರು ಚಮಕ್ಕೆಲ್ಲ ಎಡಿಟ್ ಮಾಡಿದ್ರು ಸುನಿ ಅವ್ರದ್ದು.
ಓಕೆ ಹ್ಮ್ ಹ್ಮ್ ಹಾ ಓಕೆ ಹ್ಮ್
ಸುನಿ ಸರ್ಗೆ ಹೋಗ್ಬಿಟ್ಟು ಮೂವಿ ತೋರಿಸಿದಾಗ ಸುನಿ ಸರ್ ಮೂವಿ ನೋಡ್ಬಿಟ್ಟು ತುಂಬಾ ಖುಷಿ ಪಟ್ರು.
ಓಕೆ ಹ್ಮ್ ಓಕೆ ಓಕೆ
ಏ ತುಂಬಾ ಚೆನ್ನಾಗಿ ಮಾಡಿದೀರಾ, ನನ್ ಬ್ಯಾನರ್ ತಗೊಳ್ಳಿ ನೀವು ಅಂತ ಹೇಳ್ಬಿಟ್ಟು. ಅದೇ ಪ್ಲಸ್ ಪಾಯಿಂಟ್ ಆಗ್ಬಿಡ್ತು ನಮ್ಗೆ ಈಗ. ಸೊ ಈ ತರ ಇದ್ದಾಗ ಇನ್ನೆಲ್ಲ ಪ್ಲಸ್ ಪ್ಲಸ್ ಆಗ್ತಾ ಬಂತು.
ಹಾ ಓಕೆ
ಮೈನ್ ಸಿಂಪಲ್ ಸುನಿ ಸರ್ಗೆ ನಿಮ್ಮ ಮುಖಾಂತರ ನಾನು thanks ಹೇಳ್ತೀನಿ ಸರ್, ಮೂವಿ ನೋಡಿ ನಿಮ್ ಬ್ಯಾನರ್ ಕೊಟ್ಟಿದ್ದಕ್ಕೆ.
ಎಸ್ ಎಸ್
ಇವತ್ತು ಆ ಬ್ಯಾನರ್ ಇಂದ ಮೂವಿ ರಿಲೀಸ್ ಆಗ್ತಿದ್ದಾಗ ಎಲ್ಲರ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗುತ್ತೆ ಸರ್. ಏನ್ ಗೊತ್ತಾ, ಈ ಒಂದು ಊರು ಅಂತ ಹೇಳಿದ್ರೆ ಇದು ದೈವಿಕವಾಗಿರುವಂತ ಕಲೆಯನ್ನು ಹೊಂದಿರುವಂತ ದೊಡ್ಡ ಊರು.
ಹೌದು,
ಈ ನಿಮ್ಮ ಮೂವಿ ಸ್ಟಾರ್ಟ್ ಮಾಡುವಾಗ ಇಲ್ಲಿ 400-500 ವರ್ಷಗಳ ಇತಿಹಾಸ ಇರತಕ್ಕಂತಹ ದೈವಿಕ ಶಕ್ತಿಗಳು ಕಾಡಿನ ಒಳ ಒಳ ಭಾಗದಲ್ಲಿದೆ. ಅವರನ್ನು ನಂಬಿಕೊಂಡೆಲ್ಲ ಕಂಟಿನ್ಯೂ ಮಾಡಿದ್ರೆ ಹೇಗೆ ಅಂತ?
ಖಂಡಿತ. ನಾವಿಲ್ಲೇ ಈಗ ಒಂದು ಮನೆ ಇದೆ, ಅಲ್ಲಿ ಒಂದು ದೇವಿ ಇದ್ದಾರೆ.
ಓಕೆ ಹಾ
ಆ ದೇವಿ ಹತ್ರ ಸಂಜೆ ಹೋಗ್ಬಿಟ್ಟು ಪೂಜೆ ಮಾಡಿಸಿ, ಸ್ಕ್ರಿಪ್ಟ್ ಇಟ್ಟು ಎಲ್ಲ ಮಾಡಿ ಅಲ್ಲಿ ಒಂದು ಆಶೀರ್ವಾದ ತಕೊಂಡು ಮಾರನೇ ದಿವಸದಿಂದ ಶೂಟ್ ಮಾಡಿದ್ವಿ ನಾವು.
ಓಕೆ, ಜಂಗಲ್ ಮಂಗಲ್ ಇವತ್ತು ಪ್ರತಿದಿನ ಕೂಡ ಮೂವಿಗಳು ರಿಲೀಸ್ ಆಗ್ತಾ ಇರುತ್ತೆ.
ಸೊ
ಸೊ ಜಂಗಲ್ ಮಂಗಲ್ ಅನ್ನ ನಾವು ಯಾಕೆ ನೋಡ್ಬೇಕು ಅಂತ ನಿಮ್ ಪ್ರಕಾರ?
ಸರ್, ಒಂದು ಊರಂದಾಗ ಏನಿರುತ್ತೆ, ಒಂದು ಹಗೆತನ, ಮಗೆ ಮತ್ಸರ, ಒಂದು ಪ್ರೀತಿ.
ಹಾ ಓಕೆ
ಈ ಕಡೆ ಯಾವುದೋ ಮನೆ, ಇನ್ಯಾವುದೋ ಒಂದು ಹುಡುಗ ಲವ್ ಮಾಡ್ತಾ ಇರ್ತಾರೆ, ಇಲ್ಲಿ ಮಿಡ್ಲ ನನ್ ಮನೆ ಇದೆ, ನಂಗೆ ಗೊತ್ತೇ ಇರಲ್ಲ ಈ ವಿಷಯ. ಅವ್ರು ಏನೋ ಆದಾಗ ಇಷ್ಟಲ್ಲೇ ಇತ್ತ ಈ ಮನೆಯಲ್ಲಿ, ಅವ್ರೇನ್ ನಂಗೆ ನಡೀತಿತ್ತ ಅಂತ ನಾವು ಅನ್ಕೋತೀವಲ್ಲ, ಆ ತರ ವಿಷಯಗಳು ಸಿಕ್ಕಾಪಟ್ಟೆ ಇದ್ದಾವೆ.
ಹಾ ಓಕೆ ಓಕೆ
ಸರಿನಾ? ಮತ್ತೆ ಮತ್ತೆ ನಿಮ್ದು ರಮೇಶನ ಸುರೇಶನ್ನ, ಇನ್ಯಾರೋ ಗಿರೀಶನ ಬೇರೆ ಸ್ಟೋರಿ ಇರುತ್ತೆ.
ಹಾ ಹಾ
ಇದೆಲ್ಲ ನಾವು ರಮೇಶ ಮತ್ತೆ ಸುರೇಶ ಜೊತೆ ಅದು ಆಪ್ಟ್ ಆದಾಗ ಈ ತರ ಆಗಿತ್ತಾ ಈ ಊರಲ್ಲಿ, ಈ ತರ ನಡೀತಾ ಅಂತ ಅನ್ಸೋದಿದೆ ಅಲ್ವಾ?
ಹಾ ಓಕೆ
ಅಂತ ಚಿಕ್ಕ ಚಿಕ್ಕ ವಿಷಯಗಳನ್ನ ನಮ್ಮ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿ ಈ ಮೂವಿನ ಜಂಗಲ್ ಮಂಗಲ್ನ ಮಾಡಿದ್ದಾರೆ.
ಓಕೆ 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 ಹ್ಮ್
ಒಳ್ಳೆ ಮೂವಿ ಮಾಡಿದ್ದಾರೆ ಡೈರೆಕ್ಟರ್, ತುಂಬಾ ಚೆನ್ನಾಗಿದೆ. ಹೀರೋಯಿನ್ ಬಂದ್ಬಿಟ್ಟು ನಮ್ದು ಬೆಂಗಳೂರು ಅವರು, ಅಶಿತಾ ರಾಮಚಂದ್ರ ಅಂತ ಹೇಳ್ಬಿಟ್ಟು.
ಹ್ಮ್ ಓಕೆ
ಅವರು ಹುಟ್ಟಿ ಬೆಳೆದು ಬ್ಯಾಂಗ್ಳೂರ್ ಆದ್ರೂ ಕೂಡ ನಮ್ಮ ಈ ಸ್ಟೋರಿಗೆ ತುಂಬಾ ಚೆನ್ನಾಗಿ ಆಪ್ಟ್ ಆಗಿದ್ದಾರೆ.
ಹಾ
ಅಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಓಕೆ ಓಕೆ
ಆ ಮುಗ್ಧತೆ ಇರ್ಬೋದು, ಅವ್ರ ಆಕ್ಟಿಂಗ್ ಸ್ಟೈಲ್ ಆಗಿರ್ಬೋದು. ಆಮೇಲೆ ಉಗ್ರಂ ಮಂಜು ಅವರು ಸಿಕ್ಕಾಪಟ್ಟೆ ಫೇಮಸ್. ಅವ್ರ ಕಡೆ ಈ ಕ್ಯಾರೆಕ್ಟರ್ ಒಂದು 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 ರಗಡ್ ಆಗಿರುವಂತ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಓಕೆ ಓಕೆ
ಬಾಲ್ ರಾಜವಾಡಿ ಅವರು ಮಾಡಿದ್ದಾರೆ.
ಹಾ
ಆಮೇಲೆ ಚಂದ್ರಹಾಸ್ ಉಳ್ಳಾಲ್ ಇದ್ದಾರಲ್ಲ, ಅವ್ರು ಮಾಡಿದ್ದಾರೆ.
ಓಕೆ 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 ಓಕೆ
ಆಮೇಲೆ ರಾಜೇಶ್ ಬೈಂದೂರ್ ಅವ್ರು ಮಾಡಿದ್ದಾರೆ. ಸುನೀತಾ ಎಕ್ಕೂರ್ ಅವ್ರು ಮಾಡಿದ್ದಾರೆ. ಸಿಕ್ಕಾಪಟ್ಟೆ ನಮ್ಮ ಸೌತ್ ಅಲ್ಲಿ ಯಾರ್ಯಾರು ಇದ್ದಾರೆ ತುಂಬಾ ಆಕ್ಟರ್ಸ್, ಅವರೆಲ್ಲರೂ ಇದರಲ್ಲಿ ಮಾಡಿದ್ದಾರೆ.
ಹಾ ಓಕೆ
ಅವರ ಚಿಕ್ಕ ಚಿಕ್ಕ ಕೊಡುಗೆ ಕೂಡ ಈ ಮೂವಿ ಸಕ್ಸಸ್ ಕಾರಣ ಆಗುತ್ತೆ.
ಓಕೆ
ಮೂವಿ ಬಂದ್ಮೇಲೆ ಈ ಊರಿಗೊಂದ್ಸಲ ಹೋಗ್ಬರೋಣ ಅಂತ ಅನ್ಸುತ್ತೆ. ಯಾಕಂದ್ರೆ ವಿಷ್ಣು ಪ್ರಸಾದ್ ಕ್ಯಾಮ್ರಾಮನ್ ಏನಿದ್ದಾರೆ ಅಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಇದನ್ನ ಸೆರೆ ಹಿಡಿದಿದ್ದಾರೆ.
ಅನ್ಸುತ್ತೆ. ಓಕೆ ಓಕೆ
ಇಲ್ಲಿ ಬರುವಂತ ನೇಚರೇ ನಮ್ಗೆ ಪ್ಲಸ್ ಪಾಯಿಂಟ್.
ಓಕೆ ಅಲ್ವಾ?
ದೈವಿಕ ಶಕ್ತಿ ಆ ನೇಚರೇ ನಮಗೆ ಇಲ್ಲಿರುವಂತದ್ದು. ಮತ್ತೆ ಇಲ್ಲಿರುವಂತ ಪ್ರಾಣಿಗಳಾಗಿರ್ಬೋದು. ಫಸ್ಟ್ ಆಫ್ ಆಲ್ ಈ ಮಟಪಾಡಿಯ ಈ ಜನ ಇದಾರಲ್ಲ, ಅಷ್ಟು ಮುಗ್ದ್ರು ಸರ್ ಇವರು.
ಹಾ ಅಲ್ವಾ? ಓಕೆ
ನಾನು ಯಾಕೆ ಹೇಳ್ತಿದ್ದೆ ಅಂದ್ರೆ, ಯಾವ್ದೊಂದು ಮನೇಲಿ ಶೂಟ್ ಮಾಡಿದ್ವಿ ನಾವು. ಆ ಮನೆ ತಾಯಿ ಏನಿದ್ದಾರೆ, ನಾವು 40 ಜನ ಇದ್ವಿ. 40 ಜನರು ಕೂಡ ನೀರು ದೋಸೆ ಮಾಡಿ, ಅದಕ್ಕೆ ಏನೋ ಸ್ವೀಟ್ ಮಾಡಿ ಎಲ್ರಿಗೂ ನಮ್ಗೆ ಬಡಿಸಿದಾರೆ ಅವರು ಫ್ರೀ.
ಹಾ ಓಕೆ
ಆದ್ರೆ ಆ ಪ್ರೀತಿ ಇದೆಯಲ್ಲ, ಅವ್ರ ಮುಗ್ಧತೆ ಇದೆಯಲ್ಲ.
ಹಾ
ಮತ್ತೆ ನಾವೆಲ್ಲ ಆಕ್ಟರ್ಸ್ ಏನಾಗುತ್ತೆ, ನಾವು ಆಕ್ಟಿಂಗ್ ಮಾಡಿದ್ರೆ ಏನೋ ಒಂದು ಫೇಕ್ ಅನ್ಸೋದು. ಬಟ್ ಇಲ್ಲಿ ಅವರೇ ಮಾಡಿದಾರೆ ಅಲ್ವಾ, ಅಷ್ಟು ಮುಗ್ಧತೆ, ಆ ಮುಗ್ಧತೆ ಹಂಗೆ ಕಾಣಿಸುತ್ತೆ ನಿಮಗೆ.
ಓಕೆ
ನೆಕ್ಸ್ಟ್ ಈಗ KD movie ಇದೆ.
ಓಕೆ ಓಕೆ ಹಾ ಹೌದು.
ದೊಡ್ಡ ಬ್ಯಾನರು, KVN banner, Dhruva Sarja ಅವರು ಹೀರೋ, ಪ್ರೇಮ್ ಸರ್ ಡೈರೆಕ್ಷನ್ ಮಾಡ್ತಿದ್ದಾರೆ.
okay ಓಕೆ ವಾ ಓಕೆ
ಸಂಜಯ್ ದತ್, ರಮೇಶ್ ಅರವಿಂದ್, ರವಿಚಂದ್ರನ್, ಶಿಲ್ಪಾ ಶೆಟ್ಟಿ ಇವ್ರ ಜೊತೆಲ್ಲ ಕಾಣಿಸ್ಕೊತಾ ಇದ್ದೀನಿ.
ಓಕೆ
ಆಮೇಲೆ ಈಗ ತೆಲುಗು ಮೂವಿ ನಡೀತಿದೆ.
ಓಕೆ
ಸೊ ಯಾವತ್ತು ಬಂದಾಗ ಇಂಡಸ್ಟ್ರಿ ಬೇಡ ಅಂತ ಅಂದಿಲ್ಲ, ಒಂದೊಂದು ಆಪರ್ಚುನಿಟಿ ಕೊಟ್ಬಿಟ್ಟು ಅದನ್ನು ಬೆಳೆಸ್ತಾ ಇದೆ.
ಹಾ ಓಕೆ ಓಕೆ
ಸೊ ಬೆಳೀತಾ ಇದ್ದೀನಿ. ಸೊ ಇನ್ನೆಲ್ಲ ಏನ್ ನೋಡ್ತಿದ್ದಾರೆ ಅವರೆಲ್ಲ ಬ್ಲೆಸ್ಸಿಂಗ್ಸ್ ಇನ್ನು.
ಓಕೆ ಎಲ್ಲ ದೈವಿಕ ಶಕ್ತಿಗಳು ಯಶ್ ಶೆಟ್ಟಿ ಅವರಿಗೆ ದೊಡ್ಡ ಸಕ್ಸಸ್ ಗಳನ್ನ ಕೊಡ್ಲಿ. ನೀವು ಗೆದ್ರೆ ನಾನ್ ಗೆದ್ದಂತೆ ಅಷ್ಟೇ.
Thank you sir, thank you.
so ಗೆಲ್ತಾ ಇರಿ ಸರ್. ಹೀಗೆ ಗೆದ್ದ ನಂತರ ನಾವು ಮಾತಾಡ್ತಾ ಇಷ್ಟೇ ಖುಷಿಯಾಗಿರೋಣ.
Sure, ಪಕ್ಕ ಪಕ್ಕ.
So thank you so much and all the very best.
Thank you sir.
Harshita Ramachandra ಅವರು, ಲೀಚಿಗಳ ಊರಿಗೆ ಸ್ವಾಗತ. ಹೇಗಿದ್ದೀರಾ?
Thank you, ಧನ್ಯವಾದಗಳು. ನಿಮಗೆ ಸ್ವಾಗತ. ನಮ್ಮ ಶೂಟಿಂಗ್ ಲೊಕೇಶನ್ ನೀವು ಬಂದಿದ್ದೀರಾ, ಸೊ ನಿಮಗೆ ನಮ್ಮ ಊರಿಗೆ ಸ್ವಾಗತ.
ಇಲ್ಲ ಮೇಡಮ್, ಏನ್ ಗೊತ್ತಾ, ಈ ಲೊಕೇಶನ್ ನಾನು ಸುತ್ತಾಡ್ತಾನೆ ಇರ್ತೀನಿ. ಈಗ ಏನ್ ಗೊತ್ತಾ, ನಮ್ಮ ಫ್ರೆಂಡ್ಸ್ ಗಳೆಲ್ಲ ತುಂಬಾ ಇಲ್ಲಿದ್ದಾರೆ.
ಓ
ಏನಾದ್ರೂ ಫಂಕ್ಷನ್ಸ್ ಗಳೆಲ್ಲ ಇದ್ರೆ ನಾವ್ ಈ ಕಡೆ ಬರ್ತಾನೆ ಇರ್ತೇವೆ.
ಓಕೆ,
ಸೊ ನೀವು ಬಂದಿದ್ದೀರಾ ಬ್ಯಾಂಗ್ಳೂರ್ ಅವರು, ಹೇಗೆ ಅನ್ನಿಸ್ತು ನಮ್ಮ ಊರೆಲ್ಲ?
ಸಖತ್ತಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಹೌದಾ?
ಅಂಡ್ ಹೆಂಗಂದ್ರೆ ನಾನ್ ಬೆಂಗಳೂರು ಹುಡುಗಿ ಆಗಿರೋದ್ರಿಂದ ನನ್ನೊಂಥರ ಸ್ವಲ್ಪ ಸ್ಟ್ರಿಕ್ಟ್ ಆಗೇ ಬೆಳೆಸಿದ್ದು. ಸೊ ಕೂಡಾಕಿರುವಂತ ಪಕ್ಷಿಗೆ ಒಂದ್ ಸ್ವತಂತ್ರ ಸಿಕ್ತ್ರೆ ಹೆಂಗಾಗುತ್ತೆ ಆ ತರದಾಯ್ತು.
ಹಾ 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 ಓಕೆ
ಅಂಡ್ ಫಸ್ಟ್ ಟೈಮ್ ನಾನು ಈ ತರದ ಗ್ರೀನರಿ, ಈ ತರದ ಕಾಡು ಇದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ದು ನಾನು ಇದೇ ಫಸ್ಟ್ ಟೈಮ್.
ಹಾ ಅಲ್ವಾ? ನೋಡಿ, ನಾವು ಬ್ಯಾಂಗ್ಳೂರಲ್ಲೆಲ್ಲ ಇದ್ದಾಗ, ಔಟ್ಸೈಡ್ ಎಲ್ಲ ಇದ್ದಾಗ ಈ ರೀತಿ ಪ್ರಕೃತಿಯ ಮಧ್ಯದಲ್ಲಿ ಬೆಳೆಯೋಣ, ಅಲ್ಲಿ ಹೋಗಿ ಇರೋಣ, ಕೆಲವು ರೀಲ್ಸ್ ಗಳನ್ನ ವಿಡಿಯೋಗಳನ್ನ ನೋಡಿದಾಗ ಅನ್ಸುತ್ತೆ. ಅಂತ ಜಾಗದಲ್ಲೇ ಬಂದು ನೀವು ಕನ್ನಡದ ಹೀರೋಯಿನ್ ಆಗಿದ್ದೀರಿ ಅಂತ ಹೇಳುವಾಗ ಅದು ಪುಣ್ಯ ನಿಮ್ದಲ್ವಾ?
ನಿಜಕ್ಕೂ ಖುಷಿ ಆಗುತ್ತೆ.
ಓಕೆ, ಡೈರೆಕ್ಟರ್ಗೆ ಎಷ್ಟು thanks ಹೇಳ್ತೀರಾ?
ಯಾವಾಗ್ಲೂ ಆಭಾರಿ ಆಗಿರ್ತೀನಿ ನಾನು ರಕ್ಷಿತ್ ಸರ್ಗೆ.
Okay
so ಈ ತರದ ಒಂದು ಪ್ರಾಜೆಕ್ಟ್ ಅಂದ್ರೆ ನನ್ಗೆ ಎಲ್ಲಾ ತರದ ಎಕ್ಸ್ಪೀರಿಯನ್ಸು ಆಯ್ತು ಚಿತ್ರದಿಂದ. ಈ ಕಡೆ ನಾನು ಆಗ್ಲೇ ಹೇಳ್ದಾಗೆ ಬೆಂಗಳೂರು ಹುಡುಗಿಯಾಗಿ ಕಾಡಿನ ಮಧ್ಯ ಇರುವಂತದ್ದು ಒಂದು ಎಕ್ಸ್ಪೀರಿಯನ್ಸ್ ಆಯ್ತು.
okay
ಆಮೇಲೆ ಕಲ್ತೆ ತುಂಬಾ ನಾನು. ಅಂಡ್ ಈ ತರದ ಒಂದು ಆರ್ಟಿಸ್ಟ್ಗಳು ನನ್ನ ಜೊತೆ ಯಶ್ ಶೆಟ್ಟಿ ಸರ್ ಆಗಿರ್ಬೋದು, ಉಗ್ರ ಮಂಜು ಸರ್ ಆಗಿರ್ಬೋದು, Balaraj ಆಳ್ವಿ ಸರ್ ಆಗಿರ್ಬೋದು.
okay
ಸೊ ಅವ್ರ ಜೊತೆ ಎಲ್ಲ ಸ್ಕ್ರೀನ್ ಶೇರ್ ಮಾಡ್ಕೊಳ್ತಾ ಆಕ್ಟಿಂಗ್ ಅನ್ನೋದೊಂದು ಇಷ್ಟು ಕಲ್ತೆ. Sir acting teacher.
okay
So ಎಲ್ಲ ತರದ ಒಂದು ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. So Jungle Mangal will always be special for me.
ಅಲ್ವಾ? ಓಕೆ, ಜಂಗಲ್ ಮಂಗಲ್ ಬರೋದಕ್ಕಿಂತ ಮೊದಲು ನಿಮ್ಮನ್ನು ನೀವೆಲ್ಲಾದ್ರೂ ಕಾಣಿಸಿಕೊಂಡಿದ್ದೀರಾ, ನಿಮ್ಮನ್ನ ಜನಗಳು ನೋಡಿದಾರಾ, ಅದ್ರ ಬಗ್ಗೆ ಏನಾದ್ರೂ ಹೇಳ್ತೀರಾ ಅಂತ?
ನಾನು ನನ್ನ ಕೆರಿಯರ್ ಶುರು ಮಾಡಿದ್ದು ಒಂದು VJ ಆಗಿ ಲೋಕಲ್ ಚಾನೆಲ್ ಅಲ್ಲಿ.
ಓಕೆ
ಸೊ ಅದಾದ್ಮೇಲೆ ಒಂದು ಸೀರಿಯಲ್ ಮಾಡಿದೆ. ಈಗ ಸದ್ಯಕ್ಕೆ ಅವನು ಮತ್ತೆ ಶ್ರಾವಣಿ ಅಂತ ಸ್ಟಾರ್ ಸುವರ್ಣದಲ್ಲಿ 10 ಗಂಟೆಗೆ ಪ್ರಸಾರ ಆಗುತ್ತೆ.
ಓಕೆ ಓಕೆ, ಅಲ್ಲಿ ಕೂಡ ನೋಡಿರ್ತೀರಿ.
ಅದ್ರಲ್ಲಿ ಸೆಕೆಂಡ್ ಲೀಡ್ ಪ್ಲೇ ಮಾಡ್ತಿದ್ದೀನಿ.
ಸೊ ಖಂಡಿತವಾಗ್ಲೂ ಈ ಒಂದು ಊರಿನ ಸೊಗಡಿನ ಹೆಣ್ಮಗಳಾಗಿ ಮಡಪಾಡಿಯನ್ನ ಇಡೀ ಪ್ರಪಂಚದಾದ್ಯಂತ ತೋರಿಸೋದಕ್ಕೆ ತನ್ನ ಕಲೆಯ ಮೂಲಕ ಹೆಜ್ಜೆಯನ್ನ ಇಟ್ಟಿದ್ದಾರೆ. ನೀವೆಲ್ಲ ಕೂಡ ದೊಡ್ಡ ಮಟ್ಟದಲ್ಲಿ ಸಹಕಾರ ಕೊಡಬೇಕು ಅಂತ ನಾನು ಕೇಳ್ತೀನಿ. ಮೇಡಮ್, ಶೂಟಿಂಗ್ ಸ್ಪಾಟ್ ಬ್ಯಾಂಗ್ಳೂರಿಂದ ಬಂದು ಇಲ್ಲಿ ಬದುಕೋದು, ನೋಡೋದಕ್ಕೇನು ರೀಲ್ಸ್ ಗಳಲ್ಲಿ ವಿಡಿಯೋಗಳಲ್ಲಿ ಚೆನ್ನಾಗಿರುತ್ತೆ, ಇಲ್ಲಿ ಬದುಕೋದಷ್ಟು ಸುಲಭ ಇರೋದಿಲ್ಲ.
ಹೌದು,
ಸೊ ಇಲ್ಲಿ ನಿಮಗೆ ಶೂಟಿಂಗ್ ಸ್ಪಾಟ್ ಅಲ್ಲಿ ಆಗಿರುವಂತ ಕೆಲವು ಎಕ್ಸ್ಪೀರಿಯನ್ಸ್ ಗಳನ್ನೆಲ್ಲ ಸ್ವಲ್ಪ ಏನಾದ್ರು ಇದೆಯಾ ಹೇಳೋದು ಅಂತದಂತ ಏನ್ ಹೇಳ್ತೀರಾ?
ಖಂಡಿತವಾಗ್ಲೂ ಬೇಜಾರಿದೆ ಹೇಳೋದಾದ್ರೆ.
ಓಕೆ
ಸೊ ಅದೇ ಸ್ಟಾರ್ಟಿಂಗ್ ಬಂದಾಗ ನನ್ಗೆ ನೆಟ್ವರ್ಕ್ ಇಲ್ಲ, ಗೊತ್ತಲ್ಲ ನಿಮ್ಗೆ, ಫುಲ್ ಏನೂ ಇಲ್ಲ.
ಹಾ ಹೌದು ಹೌದು. ಓಕೆ
ಬಟ್ ಅಷ್ಟೊಂದು I am not that addicted. Instagram reels ಅದಕ್ಕೆಲ್ಲ ಅಷ್ಟು ಅಡಿಕ್ಟೆಡ್ ಇಲ್ಲದೆ ಇದ್ರು.
ಓಕೆ
ಬಟ್ ಎಲ್ಲೋ ಒಂದ್ ಕಡೆ ಕಾಲ್ ಮಾಡ್ಬೇಕಂದಾಗ ಅಂಡ್ ಇಲ್ಲಿ ಅವರೆಲ್ಲ ಸ್ವಲ್ಪ <laughs> ತುಳು ಅವರೇ ಅಲ್ವಾ, ಸೊ ಹಾಗಾಗಿ ಅವ್ರ ಲ್ಯಾಂಗ್ವೇಜ್ ಮಾತಾಡ್ತಿರುವಾಗ್ಲಿರ್ಲಿ. ಅಂಡ್ ಸ್ಟಾರ್ಟಿಂಗ್ ಒಂದ್ 2 ಡೇಸ್ ನನಗೆ ಸ್ವಲ್ಪ ಕಷ್ಟ ಆಯ್ತು. ಅಂದ್ರೆ ಎಲ್ಲಿ ಬಂದಿದ್ದೀನಪ್ಪ, ಇಲ್ಲಿ ಏನ್ ನೆಟ್ವರ್ಕ್ ಇಲ್ಲ ಏನಿಲ್ಲ.
ಓಕೆ,
ಅಂಡ್ ಫುಡ್ ಕೂಡ ಸ್ವಲ್ಪ ಡಿಫ್ರೆಂಟ್. ಆಕ್ಚುಲಿ ಫುಡ್ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ.
ಹೌದು ಹೌದು ಅಲ್ವಾ? ಓಕೆ
ಹೌದು, ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಅಲ್ಲಿ ನಾವು ಸುಳ್ಯದಲ್ಲಿ ಸ್ಟೇ ಆಗ್ತಿದ್ವಿ. ಅಲ್ಲಿಂದ ಇಲ್ಲಿಗೆ ಎವ್ರಿ ಡೇ ಟ್ರಾವೆಲ್.
ಓಕೆ
ಬೆಳಗ್ಗೆ 5 o'clockಗೆ ಬಿಡ್ತಾ ಇದ್ವಿ. ಇಲ್ಲಿ ಬಂದು ಇಲ್ಲಿ ರೆಡಿ ಆಗಿ ಮತ್ತೆ ಇಲ್ಲಿಂದ ನಾವು ಅಲ್ಲಿ ನಡ್ಕೊಂಡು ಹೋಗ್ಬೇಕು ಅಲ್ಲಿಗೆ.
ಅಲ್ವಾ? Okay okay
ಅಯ್ಯೋ, ಎಲ್ ಬಂದ್ ಸಿಗಾಕೊಂಡ್ಬಿಟ್ಟೆ ಅನ್ನೋ ತರ ಫೀಲಿಂಗ್ ಸ್ಟಾರ್ಟಿಂಗ್ ಅಲ್ಲಿ ಇತ್ತು. ಅದು ಬರೀ ಒಂದ್ 2 ದಿನ ಇತ್ತು.
okay okay okay
ಆಮೇಲೆ I started enjoying. ಅಂದ್ರೆ ಎಲ್ಲರೂ ಇಡೀ ಟೀಮ್ ಆಗಿರ್ಬೋದು, ಎಲ್ಲರೂ ಒಂದು ಇಷ್ಟಪಟ್ಟು ಕಷ್ಟಪಟ್ಟು ಕೆಲಸ ಮಾಡಿದಾಗ ನಿಮ್ಗೂ ಅದು ಆಟೋಮೆಟಿಕ್ ಆಗಿ ವೈಬ್ ಒಂಥರ ಚೆನ್ನಾಗಾಯ್ತು.
ಇಷ್ಟ ಆಗ್ತಾ ಹೋಗುತ್ತೆ.
And literally we became like a family.
Okay
ಅದಾದ್ಮೇಲೆ ಎಲ್ಲ ಕಾಲು ಎಳ್ಕೊಳ್ಳೋದು, ಈಗ ಇಲ್ಲಿಂದ ಏನೇನೋ ಎತ್ಕೊಂಡು ಹೋಗ್ತಿರ್ತಿದ್ವಿ. ಅಂಡ್ ಯೂನಿಟ್ ಬಾಯ್ಸ್ ಆಗಿರ್ಬೋದು, ಅವರೆಲ್ಲರೂ ಎಲ್ಲರೂ ಒಬ್ರಿಗೊಬ್ರು ಮಾತಾಡ್ಕೊಂಡು ಕಾಲು ಎಳ್ಕೊಂಡು. It was not like artist ಇಲ್ಲ DOP ಅವ್ರದ್ದೊಂದು ಬೇರೆ ಗ್ರೂಪ್ ಆ ಥರ ಇಲ್ಲ, ಎಲ್ಲರೂ ಒಟ್ಟು ಕುಟುಂಬವಾಗಿ ತುಂಬಾ ಚೆನ್ನಾಗಿತ್ತು.
ಓಕೆ ಓಕೆ ಎಷ್ಟು ಲೀಚಸ್ ಗಳಿಂದ ಕಚ್ಚಿಸ್ಕೊಂಡ್ರಿ ಅಂತ
ನಾನ್ ಕಚ್ಚಿಸ್ಕೊಂಡಿಲ್ಲ, ನಾನ್ ಇದುವರೆಗೂ ಕಚ್ಚಿಸ್ಕೊಂಡಿಲ್ಲ.
ಇಲ್ವಾ? ಸೀರಿಯಸ್ಲಿ?
ಒಂದ್ಸಲ ಒಂದೇನೋ ಬಂದಿತ್ತು, ಅವಾಗ ಕಿರ್ಚ್ಕೊಂಡ್ಬಿಟ್ಟಿದೆ. ಉಗ್ರ ಮಂಜು ಸರಿ ಅದೇನಿಲ್ಲ, ಒಂದ್ ಎರಡ್ ರಕ್ತ ತಗೊಂಡ್ ಹೋಗುತ್ತೆ ಅಷ್ಟೇ ಅದು ಅಂತ ಅವರು ರೇಗಿಸ್ತಾ ಇದ್ರು.
ಓಕೆ, ನೀವು ಹೇಳಿದ್ರಲ್ಲ ಮತ್ತೊಂದು ಈ ಊರಲ್ಲಿ ತುಳು ಲ್ಯಾಂಗ್ವೇಜ್ ಇದೆ ಅಂತ, ಮತ್ತೊಂದು ಲ್ಯಾಂಗ್ವೇಜ್ ಇದೆ, ಅರೆ ಭಾಷೆ ಅಂತ ಒಂದಿದೆ.
ಬಟ್ ಆಮೇಲೆ ತಕ್ಷಣಕ್ಕೆ ತೆಗ್ದ್ಬಿಟ್ಟಿದ್ದು.
ಸೊ ಅದು ಕನ್ನಡ ತರನೇ ಇರುತ್ತೆ, ಬಟ್ ಅಷ್ಟು ಬೇಗ ಮಾತಾಡಕ್ ಆಗಲ್ಲ.
ಹಾ, ಹೌದು ಹೌದು, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ,
ಸೊ ಅರೆ ಭಾಷೆಯಲ್ಲಿ ನೋಡ್ತಿರುವಂತ ಎಲ್ಲಕ್ಕೂ ಕೂಡ ನಮಸ್ಕಾರ. ಇವು ಮಂಗಳೂರಿನ ಬಂದು ಇಲ್ಲಿರುವಂತ ಅರೆ ಭಾಷೆನ ಭಾರಿ ಇಷ್ಟಪಟ್ಟಾಳಗಡ. ಹಂಗಾಗಿ ಅರೆ ಭಾಷೆ ಯಾರೆಲ್ಲ ಮಾತಾಡ್ತಾಳರಿ, ಅರೆ ಭಾಷೆನ ಬಗ್ಗೆ ಯಾರಿಗೆಲ್ಲ ಗೊತ್ತುಂಟು ಅವೆಲ್ಲ ಹೋಗಿ ಜಂಗಲ್ ಮಂಗಲ್ ಮೂವಿ ನೋಡೋಕು.
ಖಂಡಿತವಾಗ್ಲೂ ನೋಡಿ.
ಯಾಕಂತ ಹೇಳಿದ್ರೆ ಇದು ನಮ್ಮ ಊರ್ಲಿ ಆದಂತ ಮೂವಿ.
ಹೌದು ಹೌದು, ಅರ್ಥ ಆಯ್ತು.
ನಾನೇನ್ ಹೇಳ್ದೆ ಅರ್ಥ ಆಯ್ತಲ್ಲ? ಸ್ವಲ್ಪ ಸ್ವಲ್ಪ ಅರ್ಥ ಆಗಿರ್ಬೋದು.
ಇಲ್ಲ, ಪೂರಾ ಅರ್ಥ ಆಯ್ತು.
ಓಕೆ,
ಇಲ್ಲ, ನಂಗೆ ಸ್ಟಾರ್ಟಿಂಗ್ ಎಲ್ಲ ಅದ್ ಸ್ವಲ್ಪ ಈ ಏನೋ ಮೂವಿ ನೋಡುವಾಗ ವಿತೌಟ್ ಸಬ್ ಟೈಟಲ್ಸ್ ನೋಡೋ ತರ ಇರ್ತಿತ್ತು. ಬಟ್ ಲಿಟ್ರಲಿ ಹೋಗ್ತಾ ಹೋಗ್ತಾ ಐ ಅಂಡರ್ಸ್ಟ್ಯಾಂಡ್.
ಅರ್ಥ ಆಗ್ತಾ.
ಇವಾಗ ನೀವು ಎಲ್ಲ ಮಾತಾಡುವಾಗ ನಂಗೆ ನೀಟಾಗಿ ಅರ್ಥ ಆಗುತ್ತೆ.
ಓಕೆ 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 ಅದೇ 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 ಅರೆ ಭಾಷೆ ಅಂತ ಹೇಳುವಂತ ಒಂದು ಅದು ಬಹಳ ಒಳ್ಳೆಯ ಸೊಗಡಿರುವಂತ ಈ ಮಣ್ಣಿಗೆ ಅದರದೊಂದು ಕಣ ಕಣದಲ್ಲಿ ಶಕ್ತಿ ಇದೆ ಅಂತ ಒಂದು ಭಾಷೆ.
ಹೌದು.
ಓಕೆ, ಲಾಸ್ಟ್ ಒಂದು ಕೇಳ್ತೀನಿ. ನಾನು ಡೈರೆಕ್ಟ್ ಜೊತೆ ಮಾತಾಡ್ತಿರ್ಬೇಕಿದ್ರೆ ಇಲ್ಲಿ ತುಂಬಾ ಪೈನಾಪಲ್ ಎಲ್ಲ ಗಿಡಗಳಿತ್ತಂತೆ, ಅದನ್ನೇನೋ ಬೇರೆ ಅಂದ್ರಂತೆ ನೀವು. ಏನ್ ಮೇಡಮ್ ಅದು ಏನ್ ಹೇಳಿದ್ರಿ?
ಅಯ್ಯೋ, ನನಗೆ ಅದು ಸ್ವಲ್ಪ ಈ ತರ ಇತ್ತಲ್ವಾ, ಹಿಂಗೆಲ್ಲ ಸ್ಪ್ರೆಡ್ ಆಗಿ ಸ್ವಲ್ಪ ಆಲೋವೆರಾ ತರ ಫೀಲ್ ಆಯ್ತು, ಅದನ್ನ ಕೇಳಿದಷ್ಟೇ.
ಹೌದು, ಓಕೆ, ಹೌದಾ? ಆಕ್ಚುಲಿ ನೀವು ಏನ್ ನಿಮ್ಗೆ ಕಾಣುತ್ತೆ ಅದನ್ನ ಡೈರೆಕ್ಟ್ ಆಗಿ ಹೇಳ್ತೀರಿ ನೋಡಿ, ಅದೇ ನಿಮ್ಮ ಒಂದು ಕ್ಯಾರೆಕ್ಟರ್ ರಿಯಾಲಿಟಿ ಆಗಿರುವಂತ ಲೈಫ್ ಡೈರೆಕ್ಟರ್ಗೆ ಇಷ್ಟ ಆಗಿ ಈ ಮೂವಿಗೆ ಅಂತದೇ ಒಂದು ಹುಡುಗಿ ಬೇಕು ಅಂತ ಹೇಳಿ ಹಾಕೊಂಡ್ರಂತೆ.
ಹೌದು,
ಸೊ ಹಾಗಿರುವಾಗ ಎಲ್ಲೋ ಇದ್ದಂತ ಒಂದು ಕಲಾವಿದೆಯನ್ನ ನಮ್ಮ ಊರಿಗೆ ಬಂದು ಪರಿಚಯ ಮಾಡಿ ಜಂಗಲ್ ಮಂಗಲ್ ಮೂಲಕ ಇಡೀ ಕರ್ನಾಟಕ ಅಲ್ಲ ದೇಶ ವಿದೇಶಕ್ಕೆ ಇವತ್ತು ದೊಡ್ಡ ಹೆಜ್ಜೆ ಇಡ್ತಾ ಇದ್ದೀರಿ. All the very best. ಈ ಸ್ಥಳ ಸಾನ್ನಿಧ್ಯದ ಎಲ್ಲ ಶಕ್ತಿಗಳು ನಿಮಗೆ ಆಶೀರ್ವಾದ ಮಾಡಲಿ.
thank
ಧನ್ಯವಾದ.
ಧನ್ಯವಾದಗಳು, ಧನ್ಯವಾದಗಳು. Thank you sir.
Thank you madam. Yes, ನನ್ನ ಜೊತೆಗೆ ಡೈರೆಕ್ಟರ್, ಆಕ್ಚುಲಿ ಇವರು ನನಗೆ ಕನೆಕ್ಟ್ ಆಗಿದ್ದು ಪಿಲಿಗೊಬ್ಬಲ್ಲಿ, ಹಾಗಾಗಿ ಸಹಜ್ ರೈ ಅವರಿಗೆ ಕೂಡ ನಾನು ಧನ್ಯವಾದ ಸಲ್ಲಿಸ್ತೇನೆ.
ಎಸ್ ಎಸ್ ಎಸ್
ಮತ್ತೆ ನನಗೆ ಕನೆಕ್ಟ್ ಆಗಿರೋದು ಸರ್ವೇಶ್ ಮೂಲಕ ಕಾಲ್ ಮಾಡಿ ಹೇಳಿದ್ರು.
ಹೌದು ಹೌದು
ಸರ್ವೇಶ್ಗೂ thank you so much ಹೇಳ್ತೀನಿ. ನಾವು ಹೇಳಲೇಬೇಕು. ಸೊ ಹೇಗಿದ್ದೀರಿ?
ಹೌದೌದು.
ನೀವು ಗೆಲ್ಬೇಕು ಅಷ್ಟೇ, ನೀವು ಗೆಲ್ತೀರಾ.
ಹಾ, ಆರಾಮ್. ಏ, thank you, thank you.
Okay, ನಾವು ಫಸ್ಟ್ ಮೀಟ್ ಆಗಿರೋದು ಮಹಾಲಿಂಗೇಶ್ವರನ ಸನ್ನಿಧಾನದಲ್ಲಿ.
ಹೌದು ಹೌದು
ಇವತ್ತು ಸಾಕಷ್ಟು ದೈವಿಕವಾಗಿರುವ ಕಲೆ ಇರುವ ಈ ಊರಿನಲ್ಲಿ ಮೀಟ್ ಆಗ್ತಾ ಇದೀವಿ.
ಹೌದು.
ಸೊ ಹೇಗೆ ಹುಟ್ಟಿಕೊಂಡಿತ್ತು ಜಂಗಲ್ ಮಂಗಲ್, ಹೇಗೆ ಈ ಕಾಡಿಗೆ ಬಂದ್ರಿ, ಹೇಗೆ ಕಾಡಿನ ವಿಷಯವನ್ನ ನಾಡಿಗೆ ಪಸರಿಸ್ತಾ ಇದ್ದೀರಿ ಅಂತ?
ಆಕ್ಚುಲಿ ಫಸ್ಟ್ಗೆ ಹೇಳ್ಬೇಕಂದ್ರೆ ನಾನು ನಂದು ಊರು ಆಕ್ಚುಲಿ ಪುತ್ತೂರು. ಪುತ್ತೂರು ತಾಲೂಕಿನ ಬೆಳ್ಳಿಪಾಡಿಯಲ್ಲಿ ನಾನು ಹುಟ್ಟಿ ಬೆಳೆದಿದ್ದು.
ಓಕೆ,
ನಂದು ಎಜುಕೇಶನ್ ಅಲ್ಲಿ ಆಗಿದ್ದು ಇಲ್ಲಿ ಪುತ್ತೂರಲ್ಲೇ.
ಪುತ್ತೂರು.
ಸೊ <clears throat> ಇದು ಈಗ ನಾವೊಂದು ಮೂವಿ ಮಾಡ್ಬೇಕಂತ ಒಂದು ಡ್ರೀಮ್ ಇಟ್ಕೊಂಡು ಹೋದಾಗ ಎಲ್ಲಾ ಮೇಕರ್ಗೂ ಡ್ರೀಮ್ ಇರೋದೇನಂದ್ರೆ ಅವನು ಬೆಳೆದಿರೋ ಪರಿಸರ, ಅವನ್ ಏನ್ ನೋಡ್ಕೊಂಡು ಬೆಳೆದಿದೀವಲ್ಲ ಅದನ್ನ ಜನರಿಗೆ ಹೇಳ್ಬೇಕು, ಅದನ್ನ ಹೊರಗಡೆ ಜನಕ್ಕೆ ಹೇಳ್ಬೇಕು ಅನ್ನೋದೇ ನಂದು ಮೇನ್ ಡ್ರೀಮ್ ಇದ್ದಿದ್ದು.
ಓಕೆ,
ಸೊ ನಮ್ ಊರಿದೆಲ್ಲ ತಗೊಂಡ್ರೆ ಈಗ ರಾಜ್ ಬಿ ಶೆಟ್ಟಿ ಅವರಾಗಿರ್ಬೋದು, ರಕ್ಷಿತ್ ಶೆಟ್ಟಿ ಅವರ ಒಂದಷ್ಟು ಆ ಕರಾವಳಿ ಭಾಗದ್ದು ಒಂದಷ್ಟು ಇದನ್ನ ಹೇಳಿದ್ದಾರೆ ಅವರು, ಆ ಸೊಗಡನ್ನ ಹೇಳಿದ್ದಾರೆ, ಅದನ್ನ ಇಡೀ ಪ್ರಪಂಚಕ್ಕೆ ಹೇಳಿದ್ದಾರೆ.
ಸೊಗಡನ್ನ ಹೇಳಿದ್ದಾರೆ. ಓಕೆ,
ಸೊ ಇನ್ನೇನಿದೆ ನಮ್ಮೂರಲ್ಲಿ ಹೇಳಕ್ಕೆ ಅಂತ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಹೊರಟೆ. ಇನ್ನೇನಿದೆ ಅಂತ ಹೇಳುವಾಗ ಈ ಕಡೆ ಭಾಗ ಇದೆಯಲ್ಲ, ಸುಳ್ಯ ಭಾಗ ಆಗಿರೋ, ಪುತ್ತೂರದ್ದು ಶಿರಾಡಿ, ನೆಲ್ಯಾಡಿ ಅಥವಾ ಧರ್ಮಸ್ಥಳ, ಆ ಕಡೆ ಒಂದಷ್ಟು ಈ ಕಾಡಿನೊಂದಿಗೆ ಹೊಂದಿಕೊಂಡಿರುವಂತ ಒಂದಷ್ಟು ಊರುಗಳಿದೆಯಲ್ಲ, ಆ ಕಡೆ ಒಂದಷ್ಟು ಎಕ್ಸ್ಪ್ಲೋರ್ ಆಗದಿರುವಂತ ಒಂದಷ್ಟು ಕತೆಗಳಿದೆ ಅಂತ ನಾನು ಅನ್ಕೊಂಡೆ.
ಹಾ ಹೌದು, ಹಾ
ಸೊ ಈ ಭಾಗದ ಕತೆ ಒಂದು ಹೇಳ್ಬೇಕು, ಈ ಭಾಗದ ಜನರ ಕಲ್ಚರ್ ತೋರಿಸ್ಬೇಕು ಅಂತ. ಸೊ ಅಲ್ಲಿಂದ ಹುಟ್ಕೊಂಡಿದ್ದು. ಇನ್ನೊಂದೇನಂದ್ರೆ ನೋಡಿ, ಬೇಸಿಕಲಿ ನಮ್ದು ನಾಗರಾಧನೆ ಇರ್ಬೋದು, ದೈವಾರಾಧನೆ ಇರ್ಬೋದು, ಇದನ್ನೆಲ್ಲ ನೋಡಿದ್ರೆ ಏನ್ ಗೊತ್ತಾಗುತ್ತೆ ಅಂದ್ರೆ ಬೇಸಿಕಲಿ ನಾವು ಪ್ರಕೃತಿ ಆರಾಧಕರು.
ಹ್ಮ್ ಹ್ಮ್ ಹೌದು, ಕರೆಕ್ಟ್,
ನಾವು ಪ್ರಕೃತಿನ ಆರಾಧನೆ ಮಾಡ್ತೀವಿ, ಬೇರೆ ಬೇರೆ ರೂಪದಲ್ಲಿ ಪ್ರಕೃತಿನ ಆರಾಧನೆ ಮಾಡ್ತೀವಿ.
ನಿಜ.
ಸೊ ನಂದು ಇಡೀ ಕತೆದ್ದು ಒಂದು ಪರ್ಪಸ್ ಏನಂದ್ರೆ ನೇಚರ್ is ultimate ಅಂತ.
ಹಾ
ನೀನೇನೇ ಮಾಡಿದ್ರು ನೇಚರ್ ವಿರುದ್ಧ ಹೋಗಕ್ಕಾಗಲ್ಲ ಅಂತ. ಸೊ ನೇಚರ್ಗೆ ಇನ್ನೊಂದು ನಾವು ಹೆಣ್ಣು ಅಂತೀವಿ.
ಹ್ಮ್ ಹೌದು,
ಸೊ ನೇಚರು ಹೆಣ್ಣಿನ ವಿರುದ್ಧ ಯಾವಾಗ ಹೋಗ್ತೀಯೋ ಅವಾಗ ನೇಚರೇ ನಿನ್ನನ್ನು ಮುಗಿಸುತ್ತೆ ಅನ್ನೋದು ಇಡೀ ಕತೆ ಸಾರಾಂಶ.
ನಿಜ ನಿಜ, ಹೌದು.
ಅದನ್ನ ಏನಂದ್ರೆ ಈಗ ಸೀರಿಯಸ್ ಆಗಿ ಹೇಳಿದ್ರೆ ಜನರಿಗೆ ಇಷ್ಟ ಆಗಲ್ಲ ಅದು. ಆದ್ರೆ ಜನ ಮಜಾ ಮಾಡ್ಕೊಂಡು ನೋಡ್ಬೇಕು, ಅದಕ್ಕೋಸ್ಕರ ಈ ಟ್ರೈಲರ್ ಕಟ್ ಈ ತರ.
ಎಷ್ಟು ಚೆನ್ನಾಗಿದೆ ಗೊತ್ತಾ ಅದು, ಸೂಪರ್ ಮಾತ್ರ. ಅಲ್ಲ, ನಾನು ಹೇಳೋದು ಅಂತಲ್ಲ, ನೀವು ನೋಡ್ತಿರುವಂತ ನೀವು ಕೂಡ ಒಂದ್ಸಲ ಇವಾಗ ಆನಂದ್ ಆಡಿಯೋದಲ್ಲಿ ಇದೆ, ಸೊ ಜಸ್ಟ್ ಒಂದ್ಸಲ ನೋಡಿ, ನಿಮಗೆ ಅರ್ಥ ಆಗುತ್ತೆ.
ಹೌದು ಹೌದು, ಎಸ್,
ನಿಮಗೆ ಅದು ಚೆನ್ನಾಗಿ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಡೈರೆಕ್ಟ್ ಆಗಿ ನನಗೆ ಹೇಳಿ ಚೆನ್ನಾಗಿಲ್ಲ ಮಾರ್ರೆ ಅಂತ, ನೀವು ನೋಡಿ ನಿಮಗೆ ಅರ್ಥ ಆಗುತ್ತೆ. ಸೊ ಹಾಗೆ ಅದನ್ನ ಕಥೆಯನ್ನ ಹೇಳಿದ್ರಿ. ಈ ಯಶ್ ಶೆಟ್ಟಿಯನ್ನು ಆಯ್ಕೆ ಮಾಡೋದಕ್ಕೆ ಏನ್ ಕಾರಣ? ಮತ್ತೆ ನಮ್ಮ ಹರ್ಷಿತಾ ರಾಮಚಂದ್ರ, ದೀಪಕ್ ರೈ ಪಾಣಾಜ್ ಅವರಿದ್ದಾರೆ, ಹಾಗೇನೆ ಬೇರೆ ಬೇರೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಮಂಜು ಅವರಿದ್ದಾರೆ, ಉಗ್ರ ಮಂಜು ಅವರು.
ಹಾ, ಹೌದು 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 ಹೌದು.
ಸೊ ಹೇಗೆ ಇದನ್ನೆಲ್ಲ ಕನೆಕ್ಟ್ ಮಾಡಿದ್ರಿ?
ಇದು ಬೇಸಿಕಲಿ ಏನಂದ್ರೆ ಅದೇ, ಇವು ಈಗ ಒಂದು ಪ್ರಾಜೆಕ್ಟ್ ಮೌಂಟ್ ಆಗ್ಬೇಕಾದ್ರೆ ನಾವು ಒಂದು ಕ್ಯಾರೆಕ್ಟರ್ಸ್ ಅಂತ ಬರಿತೀವಿ. ಎಲ್ಲ ಕ್ಯಾರೆಕ್ಟರ್ಸ್ ಈ ತರ ಈ ತರ ಈ ತರ ಬರಿತಾ ಹೋಗ್ತೀವಿ. ಕ್ಯಾರೆಕ್ಟರ್ಸ್ ಬರೆಯುವಾಗ ಈ ಕ್ಯಾರೆಕ್ಟರ್ಗೆ ಒಂದು ಯಾರನ್ನ ಹಾಕ್ಬೋದು ಅಂತ ನಾವು ಯೋಚನೆ ಮಾಡ್ಕೊಂಡು ಹೋದಾಗ ಫಸ್ಟ್ ನಮಗೆ ಗೊತ್ತಾಗೋದು ನಮ್ ಸರ್ಕಲ್, ನಮ್ ಸರ್ಕಲ್ ಅಲ್ಲಿ ಯಾರಿದ್ದಾರೆ.
ಓಕೆ,
ಸೊ ಯಶ್ ಶೆಟ್ಟಿ ಅವರು ನಂಗೆ ಒಂದು 10 ವರ್ಷದಿಂದ ಪರಿಚಯ.
ಹೌದಾ? ಓಕೆ, ಹಾ ಹಾ, ಓಕೆ
ಯಾವಾಗ ಇಂಡಸ್ಟ್ರಿಗೆ ಹೋದ್ನೋ ಅಲ್ಲಿಂದಾನೇ ನಂಗೆ ಪರಿಚಯ ಅವರು. ಅಲ್ಲಿಂದ ಅವರು ಬರೀ ವಿಲನ್ ಪಾತ್ರ, ವಿಲನ್ ಪಾತ್ರ, ಎಲ್ಲದ್ರಲ್ಲೂ ಬೊಬ್ಬೆ ಹೊಡೆಯೋದು, ಲಾಸ್ಟ್ಗೆ ಹೀರೋ ಹತ್ರ ಪೆಟ್ಟು ತಿನ್ನೋದು, ಇಷ್ಟೇ ಮಾಡ್ತಾ ಬಂದಿದ್ರು.
ಓಕೆ, ಹೌದು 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 ಹೌದು.
ಸೊ ಈ ವ್ಯಕ್ತಿನ ನನ್ನ ಒಬ್ಬ ಆತ್ಮೀಯ ಸ್ನೇಹಿತ, ಇವನನ್ನ ಇಲ್ಲಿ ತನಕ ಮಾಡಿರೋದಕ್ಕಿಂತ ಬೇರೆ ಕ್ಯಾರೆಕ್ಟರ್ ಅಲ್ಲಿ ನಾನು ನಿಲ್ಲಿಸ್ಬೇಕು, ಅಲ್ಲಿ ಅವನ ಕೆಪಬಿಲಿಟಿ ತೋರಿಸ್ಬೇಕು.
ಓಕೆ
ಸೊ ಈ ಕಥೆಯಲ್ಲಿ ಅವನಿಗೆ ಈ ಪಾತ್ರ ಕೊಡೋಣ, ಆ ತರ ಡಿಸೈಡ್ ಮಾಡ್ಕೊಂಡು ಬಂದೆ.
ಓಕೆ,
ಸೊ ಮಂಜು ಅವರು ಅದು ಹೌದು, ನಮ್ಗೆ ಒಂದು ಈಗ ನಾವು ಈ ಕತೆನ ಫಿಲಮ್ ಮಾಡಿ ಅಲ್ಟಿಮೇಟ್ಲಿ ನಾವು ಕನ್ನಡ ಜನತೆಗೆ ತೋರಿಸ್ತಾ ಇದೀವಿ. ಅಲ್ಲಿ ಅವರು ಮೊದಲಿಗೆ ಒಬ್ಬ ಪ್ರೇಕ್ಷಕ ಬರ್ಬೇಕು ಅಂದ್ರೆ ಅವನಿಗೆ ಒಂದು ನೋನ್ ಫೇಸ್ ಬೇಕು.
ಹೌದು.
ಸೊ ಅದಕ್ಕೆ ನಾನು ಯೋಚನೆ ಮಾಡಿದೆ, ಮಂಜಣ್ಣ ಹತ್ರ ಕೇಳಿದೆ, ಮಂಜಣ್ಣ ಈ ತರ ಒಂದು ಪಾತ್ರ ಇದೆ ಬರ್ತೀರಾ? ಅವರು ಸ್ವಲ್ಪ ನೋನ್ ಫೇಸ್ ಅಲ್ಲಿ, ಈಗ ಬಿಗ್ ಬಾಸ್ ಅಲ್ಲೂ ಜನರಿಗೆ ಗೊತ್ತವರು.
ಓಕೆ, ಹೌದು ಹೌದು ಹೌದು.
ಸೊ ಅವರು ಪ್ರೀತಿಯಿಂದ ಒಪ್ಕೊಂಡ್ರು.
ಓಕೆ
ಸೊ ಅವರು ಬಂದು ಈ ಊರಲ್ಲಿ ಒಬ್ರಾಗಿ ಒಂದಷ್ಟು ದಿನ ಇದ್ದು ಆಕ್ಟಿಂಗ್ ಮಾಡಿ ತುಂಬಾ ಚೆನ್ನಾಗಿ ಬಂದಿದೆ ಅವ್ರ ಪಾತ್ರ.
ಓಕೆ ಓಕೆ
ಮತ್ತೆ ದೀಪಕಣ್ಣ ಎಲ್ಲ ಇಲ್ಲದೆ ನಾವು ಮೂವಿ ಮಾಡೋದು ತುಂಬಾ ಕಷ್ಟ.
ಅಲ್ವಾ? ನಿಮ್ಮ ನಾವು ಟ್ರೇಲರ್ ನೋಡಿರುವಾಗ ಬಹಳ ನ್ಯಾಚುರಲ್ ಆಗಿ ಹೋಗುವಂತಹ ಕತೆ ಇದೆ.
ಹಾ, ಎಸ್,
ಹಾಗಿರುವಾಗ ಈ ದೀಪಕಣ್ಣಲ್ಲಿ ಅದಕ್ಕೆ ಬೇಕೆ, ನ್ಯಾಚುರಲ್ ಸ್ಟಾರ್ ಅವರು ಅಲ್ವಾ?
ಬೇಕೇ ಬೇಕೇ ಬೇಕು ಬೇಕು. ಹೌದು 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 ಹೌದು, ಆಯ್ಕೆ ಮಾಡ್ಕೊಂಡು.
ಸೊ ಅದಕ್ಕೋಸ್ಕರ ಅವರನ್ನ ಆಯ್ಕೆ ಮಾಡಿಕೊಂಡಿದ್ದೀರಿ. ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಬೇಕು ಅಂತ ಇಲ್ಲ ಅಲ್ವಾ?
ಎಸ್ ಎಸ್.
ಓಕೆ.
ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕು, ಇಷ್ಟೆಲ್ಲ ಘಟಾನುಘಟಿ ಆಕ್ಟರ್ಸ್ ಜೊತೆಗೆ ಇಡೀ ಮಡಪ್ಪಾಡಿ ಊರವರೇ ಆಕ್ಟ್ ಮಾಡಿದ್ದಾರೆ. ಇಡೀ ಊರೇ ಆಕ್ಟ್ ಮಾಡಿದ್ದಾರೆ.
ಹೌದಾ? ಓಕೆ.
ಇಲ್ಲಿದ್ದು ಪ್ರತಿಯೊಂದು ಮನೆಯಿಂದ ಒಬ್ಬೊಬ್ರು ಬಂದು ನಮಗೊಂದು ಸಾಥ್ ಕೊಟ್ಟು, ಒಂದು ಸಣ್ಣ ಪಾತ್ರ ಆಗಿರ್ಬೋದು, ಸಣ್ಣ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ.
ಹೌದಾ? ಓಕೆ. ಅಂದ್ರೆ ಇಡೀ ಮಡಪಾಡಿ ಅಂತ ಹೇಳುವಂಥದ್ದು ಕೇವಲ ಒಂದು ಊರು ಮಾತ್ರ ಅಲ್ಲ, ಇಲ್ಲಿ ಅದರದೇ ಆದ ವಿಶೇಷತೆ ಸಾಕಷ್ಟಿದೆ ಇಲ್ಲಿ.
ಹ್ಮ್, ಹೌದು ಹೌದು ಹೌದು
ಹಾಗಿರುವಾಗ ಈ ಊರಿನ ಜನಗಳು ಬಹಳ ಮುಗ್ಧರು, ಜೊತೆಗೆ ಬಹಳ ಬ್ರಿಲಿಯಂಟ್.
ಹೌದು ಹೌದು ಹ್ಮ್
ಅದನ್ನ ಈ ಚಿತ್ರದ ಮೂಲಕ ತೋರಿಸುವಂತ ಪ್ರಯತ್ನ, ಅವರಿಗೊಂದು ಅವಕಾಶವನ್ನು ಕೊಡುವಂತ ಕೆಲಸವನ್ನು ಕೂಡ ಮಾಡಿದಿರಿ ಅಂತ ಹೇಳಿದ್ರೆ ಅವರೇ ಗೆಲ್ಲಿಸ್ತಾರೆ.
ಹೌದು ಹೌದು
ಮತ್ತೆ ಇಲ್ಲಿ ದೈವಿಕ ಶಕ್ತಿಗಳು ಗೆಲ್ಲಿಸ್ತದೆ ಮೂವಿಯನ್ನ.
100% ಹೌದು.
ಮೂವಿಯನ್ನ ಗೆಲ್ಲಿಸಿ ನಮ್ ಜೊತೆ ಏನು ಕಂಟೆಂಟ್ ಇಲ್ಲದೆ ಗೆಲ್ಲಿಸಿ ಅಂತ ನಾವು ಯಾವತ್ತೂ ಕೇಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ ಮೂವಿಯನ್ನ ನೋಡಿ ನಿಮಗೆ ಅದು ಇದನ್ನ ಮತ್ತೆ ಮತ್ತೆ ನೋಡ್ಬೇಕು ಅಂತ ಅನ್ಸುತ್ತೆ ಅಲ್ವಾ?
ಹೌದು ಹೌದು ಹೌದು. ಈ ಇನ್ನೊಂದು ವಿಷಯ ನಾನಿಲ್ಲಿ ಆಡ್ ಮಾಡ್ಲೇಬೇಕು. ನಾನೀಗ ಸಿನಿಮಾ ಮಾಡ್ಬೇಕಾದ್ರೆ ಯಾವಾಗ್ಲೂ ಒಬ್ಬ ಹೊಸ ನಿರ್ದೇಶಕನಿಗೆ ಜಾಸ್ತಿ ಬಜೆಟ್ ಸಿಗೋದಿಲ್ಲ. ಅಂದ್ರೆ ಅವನನ್ನು ಪ್ರೂವ್ ಮಾಡ್ಕೊಳ್ಳೋ ತನಕ ಒಂದೇ ಸಲ ಒಂದು ಪ್ರೊಡ್ಯೂಸರ್ ಬಂದು ತಗೋ ಇಷ್ಟು ಕೋಟಿ ತಗೋ ಫಿಲಮ್ ಮಾಡು ಅಂತ ಹೇಳೋದಿಲ್ಲ.
ಹೌದು
ನಮಗೆ ಫಸ್ಟಿಗೆ ಏನಂದ್ರೆ ತುಂಬಾ ಕಷ್ಟಪಟ್ಟು ಒಂದು ಸಣ್ಣ ಅಮೌಂಟ್ ಸಿಗುತ್ತೆ, ಅದ್ರಲ್ಲೇ ನಾವು ಪ್ರೂವ್ ಮಾಡ್ಕೋಬೇಕು.
ಹೌದು
ಸೊ ಈ ಮೂವಿನ ನಾನು ಕತೆ ಎಲ್ಲ ಬರ್ದು ಫಸ್ಟ್ ಇಲ್ಲಿದ್ದು ನನ್ನ ಫ್ರೆಂಡ್ ಮಿಲನ್ ಅಂತ ಇದ್ದಾನೆ, ಅವನಿಗೆ ಹೇಳ್ದೆ, ನೋಡು ಮಗ ನಂದು ಈ ತರ ಕತೆ ಇದೆ, ಸೊ ಇದಕ್ಕೆ ನಾನು ಎಲ್ಲಾರ ತರ ಮೂವಿ ಕ್ಯಾರವ್ಯಾನ್ ಎಲ್ಲ ತಂದಿಟ್ಕೊಂಡು ಆ ತರ ಮಾಡಕ್ಕಾಗಲ್ಲ, ಸೊ ಈ ತರ ನಿನ್ ಹೆಲ್ಪ್ ಇದ್ರೆ ಈ ಮೂವಿ ಆಗ್ಬೋದು ಅಂತ. ಬಟ್ ಮಿಲನ್ ಅಷ್ಟೇ ಅಲ್ಲ, ಇಡೀ ಮಡಪ್ಪಾಡಿ ಗ್ರಾಮ ನಮ್ ಜೊತೆ ನಿಲ್ತು.
ಅಲ್ವಾ?
ಪ್ರತಿಯೊಬ್ರು ಮಡಪಾಡಿಯಲ್ಲಿ ಅವರಿಂದ ಎಷ್ಟಾಗ್ಬೋದು ಅಷ್ಟು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಅದು ಬೇರೆ ಬೇರೆ ವಿಷಯದಲ್ಲಿ ಇರ್ಬೋದು.
ಓಕೆ.
ನಮಗೇನು ಇಲ್ಲಿ ಹೋಗ್ಬೇಕಂದ್ರೆ ಜೀಪಲ್ಲಿ ಮಾತ್ರ ಹೋಗ್ಬೇಕು, ನಮ್ ಗಾಡಿ ಅಲ್ಲೇ ಎಂಡು, ಅಲ್ಲಿ ಸೇತುವೆ ನೋಡಿದ್ರೆ ಅಲ್ಲೇ ಎಂಡು, ಇಲ್ಲಿಂದ ಜೀಪಲ್ಲೇ ಹೋಗ್ಬೇಕು.
ಹೌದು ಹೌದು.
ಒಂದಷ್ಟು ಜನ ಜೀಪ್ ಡ್ರೈವರ್ಸ್ ನಮಗೆ ಫ್ರೀಯಾಗಿ ಬೆಳಿಗ್ಗೆ ಒಂದ್ಸಲ ಹೋಗೋದು, ಸಂಜೆ ಬರೋದು, ಇದೆಲ್ಲ ಮಾಡಿದ್ದಾರೆ.
ಕರ್ಕೊಂಡೋಗಿದ್ದಾರೆ. ಓ ಅಲ್ವಾ?
ಸೊ ನಾನು ಜೀವನದಲ್ಲಿ ನೆಕ್ಸ್ಟ್ ನಿರ್ದೇಶಕನಾಗಿ ಎಷ್ಟೇ ಎತ್ತರ ಕೇಳಿದ್ರು ಎಲ್ಲೇ ಹೋದ್ರು ಈ ಊರಿಗಂತೂ ಅಭಾರಿಯಾಗಿರ್ತೀನಿ.
ಓಕೆ, ಅದು ಇರ್ಲೇಬೇಕು ಅದೇ.
ಅದಕ್ಕೋಸ್ಕರನೇ ನಾನು ಈ ಇಂಟರ್ವ್ಯೂ ಇಲ್ಲೇ ಮಾಡೋಣ ಅಂತ ಕರ್ತೀನಿ.
ಎಸ್, ನಿಜವಾಗ್ಲೂ ನನಗೂ ಖುಷಿ ಆಯ್ತು.
ನೀವು ಬಿಗ್ ಬಾಸ್ ನೋಡಿದಿರಲ್ಲ, ಬಿಗ್ ಬಾಸ್ ಅಲ್ಲಿ ಏನಿರುತ್ತೆ, ಒಂದು ಮನೆಯಲ್ಲಿ ಒಂದಷ್ಟು ಕ್ಯಾಮ್ರಾಗಳು ಇಟ್ಟಿರ್ತಾರೆ.
ಹಾ ಹಾ
ಆ ಕ್ಯಾಮ್ರಾ ಆ ಮನೆಯಲ್ಲಿ ಎಲ್ಲರೂ ಏನ್ ಮಾಡ್ತಾ ಇದಾರೆ ಎಲ್ಲಾನು ರೆಕಾರ್ಡ್ ಮಾಡ್ತಾ ಇರುತ್ತೆ. ನಿಮ್ಗೆ ಅದ್ರಲ್ಲಿ ಒಂದು ಮಜಾ ಬರುತ್ತೆ, ಏನೇನಾಗುತ್ತೆ ಅಂತ.
ಹೌದು ಹೌದು ಹೌದು.
ಅದೇ ತರ ಒಂದು ಇಡೀ ಊರಿಗೆ ನಾವು ಕ್ಯಾಮ್ರಾ ಫಿಕ್ಸ್ ಮಾಡಿದ್ರೆ ಹೇಗಿರ್ಬೋದು, ಅದೇ ಆಗಿರೋದು.
ಅದೇ ಆಗಿರೋದು ಇಲ್ಲಿ.
ಅದು ಜಾಗ, ಕತೆ ನಡೆಯೋ ಜಾಗದಲ್ಲಿ ನೀವು ಇದ್ದೀರಾ ಅಂದ್ರೆ ಆ ಹುಡುಗ ಹುಡುಗಿನ ಏನ್ ಹಿಡಿತೀರಲ್ಲ ಆ ಗ್ರೂಪ್ ಅಲ್ಲಿ ನೀವು ಇದ್ದೀರಾ ಅಂತ ನೋಡ್ಬೇಕು ಅಂತ.
ಹಾ ಓಕೆ
ಜನ ಆಶೀರ್ವಾದ ಮಾಡ್ಬೇಕು. ನಿಮ್ಮ ಊರಿದ್ದು ಹುಡುಗ, ಇಲ್ಲೇ ಪಕ್ಕದಲ್ಲಿ ಪುತ್ತೂರು ನಮ್ದು. ಸೊ ನಿಮ್ಮ ಊರಿದ ಹುಡುಗ ಒಂದು ಇಂಡಸ್ಟ್ರಿಲಿ ಮೇಲೆ ಹೋಗ್ಬೇಕಾದ್ರೆ ನೀವು ಬಂದು ಸಿನಿಮಾ ನೋಡಿ, ಇಷ್ಟ ಆದ್ರೆ ಒಂದು ಹಂಚ್ಕೊಳ್ಳಿ.
ಹೌದು, ಖಂಡಿತ.
ಟ್ರೈಲರ್ ನೋಡಿದಾಗ ತುಂಬಾ ಜನಕ್ಕೆ ಒಂದು ಡೌಟ್ ಬರ್ಬೋದು, ಓ ಈ ಕಾನ್ಸೆಪ್ಟ್ ಎತ್ಕೊಂಡಿದ್ದಾರೆ, ಸೊ ಏನೋ ನಾವು ಹೋಗಿ ನೋಡ್ಬೋದಾ, ಮುಜುಗರ ಆಗ್ಬೋದಾ, ಆ ತರ ಒಂದು doubt.
ಹಾ, ಕರೆಕ್ಟ್. ಅದು ಅದ್ರ ಬಗ್ಗೆ ಹೇಳ್ತಾ ಇದ್ವಿ.
Correct correct correct.
Okay, ಅದು
ಸೊ ಯಾವುದೇ ಡೌಟ್ ಇಟ್ಕೋಬೇಡಿ, ನಾನು ನಿಮ್ಗೆ ಅಶ್ಯೂರೆನ್ಸ್ ಕೊಡ್ತೀನಿ, ಇಡೀ ಸಿನಿಮಾದಲ್ಲಿ ಮುಜುಗರ ಆಗುವಂತ ಒಂದೇ ಒಂದು ಸೀನ್ ಇಲ್ಲ.
ಇಲ್ಲ ಅಲ್ಲ? ಓಕೆ ಓಕೆ,
ಇಲ್ಲ ಅಂದ್ರೆ ಕಾನ್ಸೆಪ್ಟ್ ಇದೆ, ಎಲ್ರಿಗೂ ಗೊತ್ತಿರೋದೆ, ಆದ್ರೆ ಇಡೀ ಫ್ಯಾಮಿಲಿ ಅವ್ರು ಕೂತ್ಕೊಂಡು ಆರಾಮ್ಸೆ ಎಂಜಾಯ್ ಮಾಡ್ತಾ ನೋಡ್ಬೋದು.
ಎಸ್, ಓಕೆ ಓಕೆ. ಅದೇ ಟ್ರೈಲರ್ ನೋಡಿದಾಗ ಎಂಚ ಮಾರೆ ತೂಪುನ ಪೋದು ಒಂದು ಅಂಚ ಮಾತ ಉಂಟು ಅಂತ ಥಿಂಕ್ ಮಾಡ್ತೀರಿ ಇಪ್ಪ ಅಂತೇಳಿ.
ಎಸ್, ಡಬಲ್ ಮೀನಿಂಗ್ ಇಪ್ಪ ಇಪ್ಪ.
ಅದು ಯಾವ್ದಿಲ್ಲ, ಬಹಳ ಚೆನ್ನಾಗಿ ಆರಾಮ್ಸೆ ಕೂತು ನೋಡ್ಬೋದು.
Yes yes
ನಾ ಪ್ರಾಮಿಸ್ ಮಾಡ್ತೀನಿ. ಜೊತೆಗೆ ಈ ಇಂಟರ್ವ್ಯೂ ಆದ ತಕ್ಷಣ ಇದರ ರಿಲೀಸಿಂಗ್ ಎಲ್ಲ ಇದೆ. ಸೊ ಪುತ್ತೂರಲ್ಲಿ ಪ್ರೀಮಿಯರ್ ಶೋ ಎಲ್ಲ ಇದೆ, ಅದೆಲ್ಲ ಹಾಕ್ತೇನೆ ನಾನು.
yes yes.
ಜೊತೆಗೆ ಇದ್ದೀರಿ ಇವರ ಜೊತೆಗೆ, ನೀವು ನನ್ನ ಜೊತೆಗೆ ಇದ್ದೀರಾ. ಸೊ ಒಟ್ಟಾರೆಯಾಗಿ ಈ ಸಿನಿಮಾ ಗೆಲ್ಲಿ ಅಂತ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ಇದರ ಹೆಚ್ಚಿನ ಅಪ್ಡೇಟ್ಗಳು ಮುಂದೆ ಬರ್ತಾ ಇರುತ್ತೆ. ಸೊ ನಮ್ಮ ರಕ್ಷಿತ್ ಅವರಿಗೆ all the very best and ನೀವು ಗೆಲ್ಬೇಕು ಅಷ್ಟೇ, ದೇವರು ಗೆಲ್ಲಿಸ್ತಾರೆ.
Thank you, thank you. Yes yes, ಏ ಖಂಡಿತ.
ನಿಮ್ಮ ಸಕ್ಸಸ್ ನ ಜರ್ನಿ ಇವತ್ತಿಂದ ಸ್ಟಾರ್ಟ್ ಅಂತ ತಿಳ್ಕೊಳ್ಳಿ.
ಎಸ್.
ನಾನು ಮಿಲನ್ ಅವರನ್ನ ಕಾಂಟ್ಯಾಕ್ಟ್ ಆಗಿರೋದು 1 ಅವರ್ ಮುಂದೆ. ಆದ್ರೆ ಇವಾಗ ನಾನ್ ಮತ್ತೆ ಮಿಲನ್ ಜನ್ಮ ಜನ್ಮದ ಗೆಳೆಯರ ರೀತಿ ಇದ್ದೇವೆ, ಸುತ್ತಾಡ್ತಾನೇ ಇದ್ವಿ ಯಾವಾಗಿಂದ. ಖುಷಿ ಆಯ್ತು ಮಾತ್ರ ನಂಗೆ ಇವರ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ನಾನಿವತ್ತು ಇಲ್ಲಿ ಇಂಟರ್ವ್ಯೂ ಮಾಡಬೇಕು ಆ ರೀತಿ ಎಲ್ಲ ಬಂದಿದ್ದದು ಹೌದು, ಆದ್ರೆ ಇಲ್ಲಿ ಬಂದ್ಮೇಲೆ ಆಗಿರೋದೇ ಬೇರೆ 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 ವಿಷಯಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಈ ಒಂದು ಜಂಗಲ್ ಮಂಗಲ್ ಜೊತೆಗಿನ ಪ್ರಾರಂಭದ ಜರ್ನಿ ಬಹಳನೇ ಇಷ್ಟ ಆಯ್ತು ನನಗೆ. ಸಾಥ್ ಕೊಟ್ಟಿರೋರು ಮಿಲನ್ ಅವರು. ಹೇಗೆ ನಿಮ್ಮ ತೋಟದ ಮನೆ, ಅಪ್ಪ ASI ಅವರು ರಿಟೈರ್ಡ್ ಆಗಿದ್ದಾರೆ ಈಗ, ಮನೆಯಲ್ಲಿ ಅಡುಗೆ ಮಾಡಿ ಊಟ ಮಾಡಿ ಎಲ್ಲ ಬಡಿಸ್ತಾ ಇದ್ರಿ.
ಹ್ಮ್. ಹೌದು.
ಮತ್ತೆ ಇವರಿಗೆ ನಿಮ್ಮ ಲೊಕೇಶನ್ ಮಡಪಾಡಿಯ ಒಂದು ಜಾಗವನ್ನ, ಪ್ರಕೃತಿಯನ್ನ ಕೊಡ್ಬೇಕಿದ್ರೆ ಅಷ್ಟು ಈಸಿಯಾಗಿ ಇಲ್ಲಿ ಅವ್ರು ಬಂದು ಶೂಟಿಂಗ್ ಮಾಡ್ತಾರೆ ಅಂದ್ರೆ ಇವರು ಅವ್ರು ಅಷ್ಟು ಬೇಗ ಬಿಡೋದಿಲ್ಲ.
ಹೌದು ಹೌದು.
ತುಂಬಾ ರಿಕ್ವೆಸ್ಟ್ ಎಲ್ಲ ಮಾಡಿರ್ತೀರಿ.
ಹಾಂ, ಅಂದರೆ ಫಸ್ಟ್ ಆಫ್ ಆಲ್ ಊರಿನವ್ರದ್ದು ಒಳ್ಳೆ ಸಪೋರ್ಟ್ ಇತ್ತು.
ಸೊ ಹೇಗೆ ಅದರದೊಂದು ಎಕ್ಸ್ಪೀರಿಯನ್ಸ್?
ಈಗ ನಾವಿಷ್ಟು ಒಂದು ತಿಂಗಳು ಇಲ್ಲಿ ಶೂಟ್ ಮಾಡಲಿಕ್ಕೆ, ಸೊ ಊರಿನವರ ಸಪೋರ್ಟ್ ನಾನು ಮೇಯ್ನ್ ಅಂತ ಹೇಳ್ತೇನೆ.
ಕರೆಕ್ಟ್.
ಎಲ್ಲ ಯಾರಾದರೂ ನಮಗೆ ಅವಶ್ಯಕತೆ ಬಂತು ಇಂಥವ್ರಿಗೆ ಫೋನ್ ಮಾಡಿದರು ತಕ್ಷಣ ಅದು ಬೇಕಾದಂಥ ವಸ್ತುಗಳಾಗಿರಲಿ, ಪ್ಲೇಸ್ಗಳಾಗಿರಲಿ, ಮನೆ ಆಗಿರಲಿ ಎಲ್ಲ ಕೊಟ್ಟಿದ್ದಾರೆ. ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೂಡ ಪರ್ಮಿಷನ್ ಮಾಡಿಕೊಟ್ಟು ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ.
ಸಾಕಾರ ಮೇಡಮ್,
ಸೊ ಅವ್ರದ್ದು ಧನ್ಯವಾದ ಹೇಳಬೇಕು.
ಧನ್ಯವಾದ ಹೇಳ್ತೇನೆ. ಓಕೆ, ಇಲ್ಲಿಯ ದೈವಿಕ ಶಕ್ತಿಗಳ ಬಗ್ಗೆ, ಅವರು ಬಂದವರು, ನಾವು ಇಲ್ಲಿ ಬದುಕುವವರು, ಇಲ್ಲಿಯ ದೈವಿಕ ಶಕ್ತಿಯ ಕಾರಣಿಕೆ ಹೇಗೆ ಅಂತ?
ಬದುಕುವವರು. ಇಲ್ಲಿದ್ದು ಇತಿಹಾಸ ನೋಡ್ತಾ ಹೋದರೆ ಒಂದು ನಾವು 2000 ವರ್ಷ ಹಿಂದೆಗೆ ಹೋಗ್ಬೋದು. ಸೊ ಅದರದ್ದು ದೊಡ್ಡ ಕತೆ ಆಗ್ತದೆ ಈಗ ಮಾತಾಡಿದರೆ. ಇಲ್ಲಿಯ ಯಾವುದೇ ಈಗ ಇಲ್ಲಿ ದೇವಿ ಆಗಿರ್ಬೋದು, ಅಲ್ಲಿ ಚಾವಡಿಯಲ್ಲಿರುವಂಥ ದೈವ ಶಕ್ತಿಗಳಾಗಿರ್ಬೋದು, ಮತ್ತು ಇನ್ನೊಂದೆರಡು ಕಡೆ ಮತ್ತು ಇದ್ದಾರೆ. ಸೊ ಅದೆಲ್ಲ ಕಾರಣಿಕ ಒಂದು ಮೆರೆದಂಥ ದೈವಗಳು. ಇಲ್ಲಿನ ಹಿರಿಯರು ಹೇಳುವ ಪ್ರಕಾರ ಇಲ್ಲಿ ಯಾರ ಹತ್ರ ಯಾವುದೇ ದೈವದ ಹತ್ರ ಏನೇ ಪ್ರಾರ್ಥನೆ ಮಾಡಿದರೂ ಅದು ಆಗಲಿಲ್ಲ ಅಂತ ಇಲ್ಲ.
ಓಕೆ,
ಸೊ ಆ ಪ್ರಾರ್ಥನೆಯಲ್ಲಿ ಬೇರೆಯವರಿಗೆ ತೊಂದರೆ ಇರಬಾರ್ದು, ನಮಗೆ ಏನಾದರೂ ಒಳ್ಳೇದಾಗುದಿದ್ರೆ ಅದು ಖಂಡಿತ ಆಗ್ತದೆ ಅಂತ ಹಿರಿಯರಿಂದ ನಾನು ಕೇಳಿಪಟ್ಟಿದ್ದೇನೆ.
ಓಕೆ, ಅಂತ ಒಂದು ದೈವಿಕ ಕಲೆ ಇರ್ತಕ್ಕಂಥ ಊರಲ್ಲಿ ಶೂಟಿಂಗ್ ಆಗಿದೆ.
ಜಾಗ. ಹೌದು ಹೌದು
ಸೊ ಅದೆಲ್ಲನೂ ದೈವ ನಮ್ಮನ್ನು ಒಳ್ಳೇದ್ ಮಾಡ್ತದೆ ಮುಂದಿನ ಹೆಜ್ಜೆಗಳಿಗೆ ಅಂತ ನಂಬ್ಕೊಂಡಿದ್ದೇವೆ ಅಲ್ವಾ?
ಹೌದೌದು.
ಓಕೆ, ಓವರ್ ಆಲ್ ಡೈರೆಕ್ಟರ್ ಬಗ್ಗೆ, ಈ ತಂಡ ನಿಮ್ಮ ಊರಲ್ಲಿ ನಿಮ್ಮ ಮನೆಯಲ್ಲಿ ಇತ್ತು, ಅವರಿಗೆ ಎಷ್ಟು ಖುಷಿ ಆಯ್ತು ಅವರ ಜೊತೆಗೆ, ಮತ್ತೆ ಏನ್ ಹೇಳ್ತೀರಾ ಅಂತ?
ಸೊ ಅವ್ರ ಜೊತೆಗೆ ತುಂಬ ಖುಷಿ ಆಯಿತು ಮೂವಿ. ನಮಗೆ ಸಹ ಅದು ಫಸ್ಟ್ ಟೈಮ್ ನಾವು ಅವ್ರ ಜೊತೆ ಕೆಲಸ ಮಾಡ್ತಾ ಇರೋದು. ಡೈರೆಕ್ಟ್ರು ನಾವು ಒಟ್ಟಿಗೆ ಇದ್ವಿ, ಚಿಕ್ಕಂದಿನಿಂದ ಒಂದೇ ಕ್ಲಾಸಲ್ಲಿ ನಾವು ಇದ್ದವರು.
ಹೌದಲ್ವಾ? ಓಕೆ, ಹಾ ಹಾ ಓಕೆ.
ಸೊ ಅವ್ರದ್ದು
ಸಣ್ಣ ಕ್ಲಾಸಲ್ಲಿ ಜೊತೆಲಿದ್ದೆ ಅಂತ ಹೇಳಿದ್ರಲ್ಲ, ಯಾವತ್ತಾದ್ರೂ ರಕ್ಷಿತ್ ಅವರು ಈ ರೀತಿ ದೊಡ್ಡ ಡೈರೆಕ್ಟರ್ ಆಗ್ತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಡೈರೆಕ್ಟ್ ಮಾಡ್ತಾರೆ ಅಂತ ಹೇಳುವಂಥದ್ದು ನಿಮ್ಮ ಮೈಂಡ್ ಅಲ್ಲಿ ಇತ್ತಾ?
ಎಲ್ಲ ಅವ್ರದ್ದಂದ್ರೆ ಅವ್ರದ್ದು ಆ್ಯಕ್ಟಿವಿಟಿ ಮೊದಲು ಹಾಗೆ ಇತ್ತು. ಅವರೊಂದು ಕಡೆ ರೀಚ್ ಆಗ್ತಾರೆ ಅಂತ ನಮಗೆ ಗೊತ್ತಿತ್ತು, ಬಟ್ ಅದು ಯಾವ ಫೀಲ್ಡ್ ಅಂತ ನಮಗೆ ಗೊತ್ತಿಲ್ಲ ಆಯಿತು. ಅವ್ರು ಕ್ಲಾಸಲ್ಲಿ ಸಹ ಹುಷಾರಿದ್ರು, ನಮ್ಮ ಜೊತೆ ಒಂದಷ್ಟು ನಾಟಕ ಎಲ್ಲ ಮಾಡಿಸಿದ್ದಾರೆ ಸಣ್ಣದಿರುವಾಗ, ಅದು ಈಗ ನೆನಪುಂಟು ನನಗೆ.
ಓಕೆ ಓಕೆ ಹಾ ಓಕೆ. ಬಟ್ ಆ ಫ್ರೆಂಡ್ ಒಬ್ಬ ಕಷ್ಟದಲ್ಲಿದ್ದಾನೆ ಅಂತ ಹೇಳುವಾಗ ಕೈ ಬಿಡ್ಲಿಲ್ಲ ನೋಡಿ, ನೀವೇ ರಿಯಲ್ ಆಗಿರುವಂತ ಒಬ್ಬ ಗೆಳೆಯ ಅಂತ ನಾನು ಇವತ್ತು ಹೇಳ್ತೇನೆ. ಊರಿಗೆ ಕರೆಸಿ ಎಲ್ಲ ಏನದಕ್ಕೆ ಬೇಕು ವ್ಯವಸ್ಥೆಗಳು ಮಾಡಿಸಿಕೊಟ್ಟಿದ್ದೀರಿ. ಸೊ ಕೊನೆಯದಾಗಿ ಕೇಳೋದು, ನೀವ್ ಆಕ್ಟ್ ಮಾಡಿದ್ದೀರಾ ಅಂತ ಮೂವಿಯಲ್ಲಿ?
ನಂದು ಒಂದು ಸೀನ್ ಇದೆ.
ಹೌದಾ?
ಹೌದು,
ಓಕೆ, ಆದ್ರೆ ಇನ್ ಮುಂದೆ ಮಡಪಾಡಿಯ ಹುಡುಗ ಮಿಲನ್ ಚಲನಚಿತ್ರ ನಟ. ಖುಷಿ ನೋಡಿ. All the best, ದೇವ್ರು ಒಳ್ಳೇದ್ ಮಾಡ್ಲಿ.
thank you.
ನಾಲ್ದು ಪ್ರೀಮಿಯರ್ ಶೋದಲ್ಲಿ ಒಟ್ಟಿಗೆ ಕೂತು ಮೂವಿ ನೋಡುವ.
ಖಂಡಿತ ಖಂಡಿತ
Okay, yes, thank you so much ನಿಮಗೆ ಇಡೀ ಊರನ್ನು ಸುತ್ತಿಸಿದಕ್ಕೆ. ಇನ್ನೊಮ್ಮೆ ಬರ್ತೇನೆ, ಇಡೀ ಮಡಪಾಡಿಯ ಗಲ್ಲಿ ಗಲ್ಲಿಗೆ ಕಾಡಿನೊಳಗೆ ಹೋಗಿ ಇಲ್ಲಿಯ ಶಕ್ತಿಗಳನ್ನ ಒಂದಷ್ಟು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡಿಸಿ. Thank you.
ಖಂಡಿತ ಖಂಡಿತ ಮಾಡಿಕೊಡ್ತೇನೆ.
Yes, done.
Thank you.